ಬರ್ರಿ ಬೀಗ್ರ ಊಟ ಮಾಡೋಣ.
ಏ ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ಸರ್, ಆ್ಯಕ್ಚುಲಿ ಮೂಲ ಊರ ಯಾವೂರು ಸರ್ ನಿಮ್ಮದು?
ನಮ್ಮದು ಮೂಲ ಊರು ಕನ್ನೆಹಳ್ಳಿ ಅಂತ, ಮೂಡಿಗೆರೆ ಹತ್ರ ನಾವು ಇರೋದು.
ಮೂಡಿಗೆರೆ ಹ್ಞೂ
ಹಾಂ ಮೂಡಿಗೆರೆ ಬೆಟ್ಟದ ಮನೆ ಅಂತ ಊರಿದೆ. ಆ, ಅಲ್ಲಿ ಪಕ್ಕದಲ್ಲಿ ಒಂದು ಹಳ್ಳಿ ಕನ್ನೆಹಳ್ಳಿ ಅಂತ ಅಲ್ಲಿ ನಮ್ಮದು ಇದು ಮೂಲ ಸ್ಥಾನ.
ಹ್ಞೂ
ಇದು ಅದು ತಂದೆ ಊರು. ಇಲ್ಲಿ ನಮ್ಮ ತಾಯಿ ಊರು ಹತ್ರ ಇರೋದ್ರಿಂದ ನಾವು ಇಲ್ಲಿ ಬಂದು ಸೆಟ್ಲ್ ಆಗಿದ್ದೀವಿ.
ಓಕೆ, ನಿಮ್ಮ ಬ್ಯಾಕ್ಗ್ರೌಂಡ್ ಏನು ಏನು ಓದಿದ್ದು, ನಿಮ್ಮ ಎಜುಕೇಷನ್ ಎಲ್ಲಿ ನಡೀತು
ನಾನು ಡಿಪ್ಲೊಮಾ ಸಿವಿಲ್ ಇಂಜಿನಿಯರಿಂಗ್ ಮಾಡಿದ್ದು.
ಸಿವಿಲ್ ಇಂಜಿನಿಯರ್ ಹಾಂ
ಹಾಂ ಅದನ್ನ ಮ್, ಚಿಕ್ಕಮಗಳೂರು ಪಾಲಿಟೆಕ್ನಿಕಲ್ ಮಾಡಿದ್ದು ಆವಾಗ.
ಹಾಂ
ಆಮೇಲೆ ಆ, ಹಾಗೆ ಮಾಡ್ತಾ ನಾನು ಆಮ್, ಬ- ಕೃಷಿನ ಜಾಸ್ತಿ ಇಷ್ಟಪಟ್ಟೆ. ಕೃಷಿನ ಮಾಡ್ತಾ ಬಂದೆ. ಕೃಷಿ ಮ- ಮಾಡಿದಾಗ ನನಗೇನಿಸ್ತು, ನನಗೆ ಪ್ರಾಬ್ಲಮ್ ಆಯಿತು. ಲೇಬರ್ಗೆ ಒಂದು ಶೆಡ್ ಕಟ್ಟಬೇಕು, ಫೈನಾನ್ಸು ಸ್ವಲ್ಪ ಕಷ್ಟ ಇತ್ತು ಆ ಟೈಮಲ್ಲಿ. ಮನೆ ಅದು ಎಲ್ಲ ಕಟ್ಬಿಟ್ಟು ಫೈನಾನ್ಸ್ ತುಂಬ ಟೈಟ್ ಅನ್ನಿಸ್ತು. ಅವಾಗ ಏನಾದ್ರು ಒಂದು ಹುಡುಕ್ಬೇಕು, ನಾನು ಮಾಡಬೇಕು ಅಂತ. ಆಮೇಲೆ ಎಲ್ಲ ನಾನೇ ಸ್ವಂತಕ್ಕೆ ಫಸ್ಟ್ ಮಾಡ್ಕೊಂಡೆ.
ನನಗೆ ಬಹಳ ಕುತೂಹಲ ಏನಂದ್ರೆ, ಇಷ್ಟು ದೊಡ್ಡ ಆ, ಕಟ್ಟಿದಿರಲ್ಲ, ರೆಸಾರ್ಟ್ ಕಟ್ಟಿದಿರಿ, ಎಕೋ ಫ್ರೆಂಡ್ಲಿ ಮನೆ ಕ- ಕಾರ್ಖಾನೆ ಮಾಡಿದಿರಿ, ಫ್ಯಾಕ್ಟ್ರಿ ಮಾಡಿದಿರಿ, ಕರ್ನಾಟಕಕ್ಕೆ ತುಂಬಾ ಹೆಸರಾಗಿದ್ರಿ. ಈಗ ನಿಮಗೆ ಆ, ನೀವು ಓದ್ತೀರಿ, ಓದಿದ್ದಾದ್ಮೇಲೆ ಕನಸುಗಳು ಏನಿತ್ತು ಸರ್ ನಿಮ್ಗೆ? ಆಕ್ಚುಲಿ ಏನ್ ಆಗ್ಬೇಕಂತಿತ್ತು ಅಂತ?
ನನಗೆ ಏನೇ ಮಾಡಿದ್ರು ನನ್ನ ತಲೆಯಲ್ಲಿ ಕಡಿಮೆ ಖರ್ಚಲ್ಲಿ ಏನಾದ್ರು ಮಾಡೋದು, ಅದು ಹ್ಯಾಬಿಟ್ ಅವಾಗಿಂದನು.
ಈಗ ಓದ್ದವ್ರು ಏನ್ ಮಾಡ್ತಾರೆ ಸರ್? ಎಲ್ಲಾದ್ರೂ ಕೆಲ್ಸಕ್ಕೆ ಸೇರ್ಕೊಳ್ಳೋಣ, ಯಾವ್ದಾರ ಕಂಪ್ನಿ ಸೇರ್ಕೊಳ್ಳೋಣ, ಕೆಲ್ಸಕ್ಕೆ ಸೇರ್ಕೊಳ್ಳೋಣ, ಒಂದಿಷ್ಟು ಸಂಬಳಕ್ಕೆ ದುಡಿದು ಬಿಡೋಣ ಅಂತಿರುತ್ತೆ. ನಿಮ್ಗೆ ಹಂಗೇನು ಇರ್ಲಿಲ್ವಾ ಅಂತ?
ಹಾ, ನನಗೆ ಅದೊಂದು ಅಭ್ಯಾಸ ಇದೆ. ನಂಗೆ ನಿಂತಲ್ಲಿ ನಿಲ್ಲೋದು ಆಗೋದಿಲ್ಲ, ಅದು ಅವತ್ತಿಂದನೂ ಅದು ಅಭ್ಯಾಸ. ಆ, ಹಾಗಾಗಿ ಇದನ್ನ ನಾನು ಏನಾದ್ರು ನನಗೆ ಹುಡುಕ್ಬಿಟ್ಟು ಮಾಡ್ತಾ ಇರ್ತೀನಿ. ಹೊಸದು ಏನಾದ್ರು ಇದ್ರೆ ಹೊಸದು ಪ್ರತಿ ಕ್ಷಣದಲ್ಲಿ. ಈಗ ನಾನು ಇದ್ರಲ್ಲಿ ಏನು ದುಡ್ದು ದುಡ್ಡಿದ್ರು ಏನಾದ್ರು ಹೊಸ್ತನ್ನ ತಗೊಳ್ಳೋದು ಅದನ್ನೇನೋ ಇನ್ನೋವೇಷನ್ ಅದು ಹಾಳಾಗ್ಲಿ ಸರಿಯಾಗ್ಲಿ ಆಮೇಲೆ ಪ್ರಯೋಗ ಮಾತ್ರ ಪ್ರತಿ ಕ್ಷಣ.
ಒಟ್ಟು ಪ್ರಯೋಗ ಮಾಡ್ತಾ ಇರೋದು
ಒಂದೊಂದು ಕಾರ್ ಮಾಡಿದ್ದೀನಿ, ಫಸ್ಟ್ ನಾನೇ ಮಾಡಿದ್ದು. ಆ, ಒಂದು ಏಯ್ಟ್ ಹಂಡ್ರೆಡ್ ಕಾರ್ನ ಜೀಪ್ ಮಾಡಿದ್ದೀನಿ ಎಂಟು ಜನ ಕೂತ್ಕೊಂಡು. ಅದು ಓಡ್ಸೋಕ್ಕಾಗದೆ ಅದು ಹಾಗೆ ನಿಂತಿದೆ ಅದು ತೋರಿಸ್ತೀನಿ ನಿಮ್ಗೆ ಆಮೇಲೆ.
ಓ ಹಿಂಗೆ?
ಹಾ ಹೇಗೆ ಮಾಡಿದ್ದು.
ಓಕೆ ಹಾಂ ಹಾಂ. ಇದು ಮನೆ ಆ, ಎಷ್ಟು ಚದರ ಕಟ್ಟಿದ್ದೀರಿ, ಯಾವಾಗಿಂದಿದು?
ಇದು ಇಪ್- ಹಾ ಇದು ನಾವೇ ಕಟ್ಟಿದ್ದು.
ನೀವೇ ಕಟ್ಟಿದ್ದ ಹೇಗೆ
ಇದು ಇಪ್ಪತ್ತು ವರ್ಷದ ಹಿಂದೆ ಟೂ ತೌಸಂಡ್ ತ್ರೀಯಲ್ಲಿ ಮಾಡಿದ್ದು.
ಹ್ಮ್
ಇಪ್ಪತ್ತೆರಡು ವರ್ಷ ಆಯ್ತು ಈ ಮನೆ ಮಾಡಿ.
ಹ್ಮ್
ಆ, ಎಲ್ಲ ಕಡಿಮೆ ಖರ್ಚಲ್ಲಿ ಹುಡುಕಿ ಹುಡುಕಿ ಅವಾಗಲೂ ಹಾಗೆ ಮಾಡ್ತಾ ಇದ್ವಿ.
ಹ್ಮ್
ಆಮೇಲೆ ನಾನು ಮಾಡಿರೋ ಮನೆ ತುಂಬಾ ಹಳೇದು.
ಹ್ಮ್
ಅಲ್ಲಿ ಒಂದು ಇಪ್ಪತ್ತೆರಡು ವರ್ಷದ ಮನೆ ಅಲ್ಲಿ ಇದಾವೆ.
ಓಕೆ.
ಬಟ್ ಅದೆಲ್ಲ ತುಂಬಾ ಶೀಟ್ ಗೀಟು ಎಲ್ಲ ಬ- ಆ, ಮ- ತೆಂಗಿನ ಮರದ ಪಕ್ಕದೇ ಕಟ್ಟಿರೋದ್ರಿಂದ ಶೀಟ್ಗಳೆಲ್ಲ ಹಾಗೆ. ಇದಾವೆ ಆ ಇದು ಮನೆ ನಾವು ಆ, ಇ- ಇದು ಮನೆ.
ಓಕೆ ಇದು ಮನೆನಾ ನಿಮ್ದು ಇದು? ಹಾ.
ಮತ್ತೆ ಇಲ್ಲಿ ನಾವು ಹೀಗೆ ಇದಿದು.
ಓಕೆ, ಹೋಗ್ಬೋದಾ ಮನೆಗೆ ಒಳಗಡೆ ನೋಡೋಣ ಓಕೆ ಹಾ
ಹಾ ಬನ್ನಿ ಬನ್ನಿ. ಮತ್ತೆ ಇಲ್ಲಿ ಹಳೆ ವಸ್ತುಗಳ ಕಲೆಕ್ಷನ್ನು ಇಟ್ಟಿದ್ದೀವಿ ನಾವು.
ಹಳೆ ವಸ್ತುಗಳ ಕನೆಕ್ಷನ್ ಹಾ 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 ಹಾ
ಹಾ ಹಿಂದೆ ಮುಂದೆ ಮಕ್ಕಳುಗಳು ಎಲ್ಲ ನೋಡಕ್ಕೆ ಸಿಗಲ್ಲ ಇನ್ನು ಆ ಕೃಷಿದು ನಾನು ಏನೇ ಮಾಡಿದ್ರು ಕೃಷಿ ವಿಚಾರದಲ್ಲಿ ಬನ್ನಿ.
ಓಕೆ, ಹಾ.
ಕೃಷಿ ವಿಚಾರಕ್ಕೆ ಸ್ವಲ್ಪ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡ್ತೀನಿ.
ವಾವ್ ಹಾ ಹಾ ಏನು ಅದ್ಭುತವಾಗಿದೆ ಸರ್. ಓಕೆ, ಇದೆಲ್ಲ ಕಲೆಕ್ಷನ್ ಮಾಡಿ ಇಟ್ಟಿದ್ದೀರಿ?
ಕಲೆಕ್ಷನ್ ಮಾಡಿದ್ದು.
ಹಾ ಓ ಹೋ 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 ಹೇಗೆ ಸರ್ ಇದು ಎಲ್ಲ ನಿಮ್ಗೆ ಹಾಬಿ ಯಾವಾಗಿಂದ ಬಂದಿದ್ದು, ಎಲ್ಲಿಂದ ತಂದ್ರಿ ಇವನ್ನೆಲ್ಲ ನೀವು?
ಹಾ. ನನಗೆ ಸ್ವಲ್ಪ ಹಳೇ ಹಿಂದಿನ ಕಾಲದಲ್ಲಿ ನಾವು ಏನು ಆಟ ಆಡ್ತಿದ್ವಿ ಅದು ಆ ಮೆಮೊರೀಸ್ ನಂಗೆ ಜಾಸ್ತಿ ಇರೋದು.
ಹಾ ಹಾ ಹೌದಾ?
ಅದನ್ನ ಹಾ ಹಾಗಾಗಿ ನಾನು ಅದನ್ನೇ ಮಾಡ್ತಾ ಇರೋದು ಇದು ಹಾ, ಹೇಳ್ತೀನಿ.
ಹಾ ಹೌದಾ? ಏನೇನಂತ ಇವ್ ಹೇಳ್ಬೋದಾ ನೀವು ಇದನ್ನ? ಹಾ.
ಇದು ಎತ್ತಿಗೆ ಹಾಕೋದು ನೊಗ ಅಂತ ಹೇಳ್ತಾರೆ ಎರಡು ಎತ್ತನ್ನ ಕೂರಿಸ್ಬಿಟ್ಟು ಹಾಕೋದು ಇದು ನೇಗ್ಲು ಹಳೆ ಕಾಲದಲ್ಲಿ ಆಯ್ತಾ ಇದು ಬಿದಿರು ಕುಯ್ಯ ಕತ್ತಿ ಕತ್ತಿ ಆಯ್ತಾ ಇದು ಒಣಕೆ ಹಳೆ ಕಾಲದ್ದು ಹಾ.
ಹಾ, ಹೌದು. ಹಾ. ಹಾ. ಹಾ ಹಾ ಬಿದಿರು ಕುಯ್ಯೋ ಕತ್ತಿ ಹಾ. ಹಾ ಅಷ್ಟು ಉದ್ದ ಇರ್ತಿತ್ತು ಹಾ ಹಾ.
ಹಾ ಇರ್ತಿತ್ತು ಇದು ಶಾವಿಗೆ ಮಣೆ ಮಣೆ ಇದು ಹೀಗೆ.
ಶಾವಿಗೆ ಮಣೆ ಹೌದು ನೋಡ್ರಿ ಹೌದು ಹಳೇದು ಹಾ.
ಹಳೇದು ಇದು ಮರಿಗೆ ಮರಿಗೆ ಅಂದ್ರೆ ರೊಟ್ಟಿ ಎಲ್ಲ ಮಾಡ್ಬೇಕಾದ್ರೆ ಹಿಟ್ಟು ಇದು ಮಾಡಕ್ಕೆ ಆಯ್ತಾ ಮತ್ತೆ ಇದು ಕಲ್ಲು ಆ, ಒಳಕಲ್ಲು.
ಹಾ. ಹಾ ಹಾ ಒಳಕಲ್ಲು. ಓಕೆ. ಹಾ ಹೌದು.
ಉತ್ತರ ಕರ್ನಾಟಕದಲ್ಲಿ ಜಾಸ್ತಿ. ಅಲ್ಲಿಂದ ತಂದಿದ್ದೀನಿ.
ಹಾ.
ಇದು ಮೀನು ಹಿಡಿಯೋದು.
ಓ.
ಹಾ ಮೀನು ಒಳಗಡೆ ಒಂದ್ಸರಿ ಹೋದ್ರೆ ಮತ್ತೆ ಹೊರಗೆ ಬರಲ್ಲ, ಅಲ್ಲಿ ಕೆಳಗಡೆ ಒನ್ ವೇ ಅದನ್ನ ಕಟ್ಟಿರ್ತಾರೆ, ಬೇಕಾದಾಗ ಬಿಚ್ಕೊಳ್ತಾರೆ.
ಹಾ ಹಾ ಓಕೆ
ಇದು ಹಿಂದಿನ ಕಾಲದಲ್ಲಿ ಇದೊಂದು ವಿಶೇಷ ಹೇಳ್ತೀನಿ ನಗ್ಬೇಡಿ.
ಹಾ
ಇದು ಏನಂದ್ರೆ ಹಿಂದೆ ಬ್ರಾ ಶರಾಬನ್ ಮಾಡ್ತಾರೆ ನೋಡಿ ಹಳ್ಳಿಯವರು ಹಿಂದೆ ಕಂಟ್ರಿ ಬ್ರಂಡಿ ಅದನ್ನ ಇದು ಮಾಡೋದು ಇದು.
ಹಾ. ಹೌದು ಹೆಂಗ್ ಮಾಡೋದು ಅದ್ರಾಗ?
ಆ ಅದು ಪೂರ ಇದು ಮಾಹಿತಿ ಗೊತ್ತಿಲ್ಲ ಬಟ್ ಇದನ್ನ ಮಾಡ್ತಾ ಇದ್ರು.
ಹಾ.
ಇದ್ರಲ್ಲಿ ಅಡಿ ಕೆಳಗಡೆ ಒಂದು ತಪ್ಪಲೆಯಲ್ಲಿ ನೀರಿಟ್ಟು ಮೇಲ್ಗಡೆ ಬೆಲ್ಲ ನೆನೆಸಿಲ್ಲ ಮಾಡ್ತಿದ್ರಂತೆ.
ಹಾ ಹಾ
ಅದಕ್ಕೊಂದು ಇದು ಸಾಮಾನ್ಯ ನಾ ಯಾರು ನೋಡಿರ್ಲಿಲ್ಲ, ಅದಕ್ಕೆ ತಂದಿಟ್ಟಿದ್ದೀನಿ. ಒಬ್ರು ಮನೇಲಿತ್ತು.
ಎಲ್ಲಿ ಹೋದ್ರೆ ಅದನ್ನ ಕಲೆಕ್ಟ್ ಮಾಡ್ತಾ ಇರೋದು ನೀವು
ಆ ಹೋದ್ರೆ ಅಲ್ಲಿ ಏನಾದ್ರು ಅವರಿಗೆ ಇನ್ನೇನು ಅವ್ರು ಎಸ್ ಎಸ್ ಸ್ಟೇಜಲ್ಲಿ ಇರ್ತಾರೆ ಆ ಟೈಮಲ್ಲಿ ನಾವು ಹೋಗಿ ತಗೊಂಡು ಬಂದಿದ್ದೀನಿ.
ಹೋ ಹಾ. ಓಕೆ, ಮರ ನೋಡ್ರಿ ಎಷ್ಟು ದೊಡ್ಡದಾಗಿದೆ ಮರ ಹಾ.
ಹಾ ಮರ ಇದು ಕೊಂಗ ಅಂತ ಹೇಳ್ತಾರೆ ಅದಕ್ಕೆ ಈ ಕ- ಮಲೆನಾಡಲ್ಲಿ ಈ ಭತ್ತದಲ್ಲಿ ಆ, ಹುಟ್ಟಿರ್ತದಲ್ಲ ಅದು ಸಪ್ರೇಟ್ ಹಾಕೋದು.
ಹಾ. ಹಾ ಹ್ಮ್ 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 ಓಕೆ ಅದು ಓಕೆ ಹಾ.
ಮತ್ತೆ ಇದು ಎತ್ತಿನ ಗಾಡಿದು ಅದು ನೊಗನೆ. ಮತ್ತೆ ಇದು ಬ್ಯಾಟ್ ತರ ಇದೆಯಲ್ಲ ಇದನ್ನ ಹುಲ್ಲನ್ನ ಹುಲ್ಲುಗಾವಲನ್ನ ಸೆಟ್ ಮಾಡೋದು.
ಹಾ.
ಎ- ಎಲ್ಲ ಬ- ಬಡವೆ ಹೊಡೆದಾಗ ಎಲ್ಲ ಸೆಟ್ ಮಾಡಿ ಒಂಥರ ಹೇರ್ ಸ್ಟೈಲ್ ಮಾಡ್ತಾರಲ್ಲ ಹಾಗೆ.
ಓಹೋ ಬಣವಿ ಹೊಡೆದ್ರೆ ಹಾ ಹಾ
ಇದು ಕಡುಬಿನ ತಪ್ಪಲೆ ಇದು ಹಿಂದೆ ಸಣ್ಣದ ಕಡುಬಿನ ತಪ್ಪಲೆ ಕಾಣಿಕೆ ಡಬ್ಬ ಹಿಂದೆ ಸೇವಿಂಗ್ ಪಾಕೆಟ್ ಮನಿ ಸೇವಿಂಗ್ ಮಾಡ್ತಾರಲ್ಲ ಅದು.
ಹಾ. ಹಾ ಹಾ.
ಇದು ತುಪ್ಪದ್ದು.
ಹಾ, ತುಪ್ಪ ಇಂಥದ್ರಲ್ಲಿ ತುಪ್ಪ ಹಾಕಿಡೋರು ಅದ ಏನ್ ಸರ್ ಇದು?
ತುಪ್ಪ ಮ ತುಪ್ಪ ಹಾಕಿಡೋರು ಇದು.
ಇಲ್ಲಿ ನೋಡಿ, ಶಿವ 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 ಶಿವ, ಇದ್ರಲ್ಲಿ ತುಪ್ಪ ಹಾಕಿಡೋರು.
ಹಾ ಹಿಂದೆ.
ಹಾ? ಏನ್ ಸ- ಅಂದ್ರೆ ಎಷ್ಟು ಆರೋಗ್ಯವಾಗಿದ್ರು, ಎಷ್ಟು ಶ್ರೀಮಂತಿಕೆ ಇತ್ತು, ನೀವು ಅದನ್ನ ಪ್ರತಿರೂಪವಾಗಿ ಇಲ್ಲಿ ತೋರಿಸ್ ಬಹಳ ಖುಷಿ ಆಯ್ತು ಸರ್. ಯಾಕಂದ್ರೆ ಇಂಥ ಎಲ್ಲ ನೀವು ಮಾಡಿ ಇಟ್ಕೊಂಡಿದ್ದೀರಲ್ಲ ಇದನ್ನ.
ಹ್ಮ್ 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 ಅದು ಕಡುಬಿನ ತಪ್ಪಲೆ.
ಇದು ಏನ್ ಸರ್ ಇದು?
ಇದು ಆ, ಕೆಳಗಡೆ ನೀರು ಹಾಕ್ಬಿಟ್ಟು ಮೇಲ್ಗಡೆ ಅಟ್ಟೆ ಅಂತ ಹೇಳ್ತಾರೆ ಇದಕ್ಕೆ.
ಕಡುಬು. ಹಾ. ಓಕೆ.
ಅಟ್ಟೆ ಅಂತ ಹಾಕಿ ಇದ್ರಲ್ಲಿ ಕಡುಬುಗಳನ್ನ ಇಟ್ಟು ಮುಚ್ಚಿ ಬಿಸಿ ಮಾಡಿ ತಿಂತದ್ದು. ಹಿಂದೆ ಗದ್ದೆ ನಟ್ಟಿ ಇಲ್ಲೆಲ್ಲ ಹೋದಾಗ ಹತ್ತು ಹದಿನೈದು ಜನಕ್ಕೆ ಬೇಕಿತ್ತಲ್ಲ, ಅವಾಗ ಇದು ಮಾಡ್ತಿರೋದು.
ಕಡುಬು ಹ್ಮ್.
ಕಡುಬು.
ಈ- ಈಗ್ಲೂ ಮಾಡ್ತೀರಿ ಸರ್ ಕಡುಬು?
ಹಾ, ಕಡುಬು ಮಾಡ್ತೀವಿ ಈಗ ಸಣ್ಣ ಸಣ್ಣ ಕುಕ್ಕರ್ಗಳಲ್ಲಿ ಮಾಡ್ತೀವಿ.
ಹ್ಮ್ ಸಣ್ಣ ಸಣ್ಣ ಕುಕ್ಕರ್ಗಳಲ್ಲಿ ಮಾಡ್ತೀರಿ.
ಹ್ಮ್
ಓಕೆ. ಹಾ, ಇಲ್ಲಿ ನೋಡಿ, ಇಲ್ಲೊಂದು ಭಾಳ ಎಷ್ಟು ಚಂದ ಐತಿದೆ. ಹಾ.
ಇದು ಹಿಂದೆ ಆ, ಅಜ್ಜಿದಿರೆಲ್ಲ ಇದಿಡೋಕೆ ಏನು ಚಿನ್ನ ಗಿನ್ನ ಇಟ್ಕೊಂಡು ಇದರಲ್ಲಿ ಶೇಖರಣೆ ಮಾಡೋಕ್ಕೆ ಹೊರಡುವ ಹೀಗೆ ಅಲ್ಲ ಜ್ಯುವೆಲ್ರಿ ಬಾಕ್ಸ್ ಥರ ಇದು.
ಹಾ ಹಾ ಚಿನ್ನ ಹಾ. ಅಲ್ವಾ? ಓಕೆ ಹಾ.
ಬೇರೆದಕ್ಕೆಲ್ಲ ಮಾತ್ರೆ ಅವು ಏನಕ್ಕೆ ಯೂಸ್ ಮಾಡ್ತಿದ್ರು ಎಲ್ಲಡಿಕೆ.
ಹಾ, ಏ ಭಾಳ ಚಂದ ಐತಿ. ಹಾ, ಇದೆ ಈ ಟಿಫನ್ ಬಾಕ್ಸ್ ನೋಡಿ, ಇದು ಇನ್ನೂ ನೆನಪಿದೆ ನಮ್ಗೆ ಅಲ್ವಾ?
ಹಾಂ ಟಿಫನ್ box ಹಾಂ
ಎಲ್ಲ ತಾಮ್ರದ್ದಲ್ವಾ ಸರ್?
ಹೌದು.
ಹ್ಮ್, ಓಕೆ, ಸೂಪರ್. ಇವು ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಬಂದು ಎಲ್ಲಿ ಹೋಗ್ತೀರಿ, ಅಲ್ಲಿ ಯಾರ ಮನೇಲಿ ಏನ್ ಸಿಗುತ್ತೆ ಅದನ್ನ ತಗೊಂಡ್ ಬರ್ತೀರಿ ನೀವು?
ಅದು ಸಿಗ್ ಕಲೆಕ್ಟ್ ಕಲೆಕ್ಟ್ ಮಾಡ್ತೀನಿ.
ನಿಮ್ಮ ಮನೆಗೆ ಬಂದವರಿಗೆಲ್ಲ ವಿಶೇಷವಾದ ಆಕರ್ಷಣೆ ಎಲ್ಲ ಇದೆ.
ಹೌದು.
ನೋಡ ಟೇಪ್ ರಿಕಾರ್ಡರ್ ಕ್ಯಾಸೆಟ್ ಹಾಕಿ ಅವಾಗ ಕೇಳ್ತಿದ್ವಿ ಮರ್ತೇ ಹೋಗಿದ್ವಿ ಈಗ ಕೋವಿ ಇಟ್ಕೊಂಡಿದ್ರಲ್ಲ ಸರ್ ಹಾ
ಹಾಂ ಹಾಂ ಇದು ಗ್ಯಾಸ್ ಲೈಟ್ ಇದು ಪೆಟ್ರೋಮ್ಯಾಕ್ಸ್ ಅಂತ ಹೇಳ್ತಿದ್ರಲ್ಲ ಗ್ಯಾಸ್ ಲೈಟ್ ಅದು.
ಹಾ. ಓಕೆ ಸರ್, ಇದು ಏನು ಸರ್, ಕೋವಿನಾ?
ಹಾಂ ಅದು ಕೋವಿ. ಅದು ಏರ್ಗನ್ನು ನಾಯಿಗಳನ್ನ ಮನೆ ಬರ್ತಾರಲ್ಲ ಸುಮ್ಮನೆ ಅವ್ನು ಹೆದರ್ಸಕ್ಕಷ್ಟೆ ಏರ್ಗನ್.
ಹಾ, ಏರ್ಗನ್ನ. ಓಕೆ, ಹಾಂ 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 ಹಾಂ. ಸೊ ಹಿಂಗೆ ಎಂಟ್ರಿ ತಗೊಂಡ್ರೆ ಒಳಗಡೆ ನಿಮ್ಮ ಮನೆ.
ಹ್ಞೂ ಹೇಗೆ ಬನ್ನಿ.
ಭಾಳ ವಿಶಾಲವಾಗಿದೆ ಸರ್ ಮನೆ.
ಹ್ಞೂ ಫಸ್ಟು ಈ ಮನೆ ಚಿಕ್ಕದಿತ್ತು ಇದು ನಿಂಗೆ ವರಾಂಡ ಅಂತ ಹೊರಗಡೆ ತಗೊಂಡು ಇಲ್ಲೆಲ್ಲ ದೊಡ್ಡದು ಡಿಸ್ಪ್ಲೇ.
ಅಲ್ವಾ? ಹಾ. ಹ್ಮ್ ಆಮೇಲೆ ಇಷ್ಟು ದೊಡ್ಡ ಇದು ಸಮಯ ಅಂತಾರೆ ನಮ್ಮ ಕಡೆ, ನೀವೇನಂತೀರಿ ಇದಕ್ಕೆ?
ಅದಕ್ಕೆ?
ಇದು ದೀಪ.
ದೀಪ ನಾವು ದೀಪ ಅಂತಾನೆ ಹೇಳೋದು.
ಓಕೆ, ಹಾ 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 ಹಾ. ಇದು ಇಪ್ಪತ್ತೆರಡು ವರ್ಷ ಆಯ್ತು.
ಹಾಂ ಇಪ್ಪತ್ತೆರಡು ವರ್ಷ.
ಇಲ್ಲೂ ಇಟ್ಟಿದ್ದೀರಿ?
ಹಾಂ ಇವು ಕೆಲವು ಹಳೆ ದೀಪಗಳು. ಇವೆಲ್ಲ ನೂರು ಇನ್ನೂರು ವರ್ಷದ್ದು ಒಬ್ರು ತಂದು ಕೊಟ್ಟಿದ್ದಿದ್ದು.
ಹಾ ಹಾ.
ಆ, ಒಬ್ರು ಬೇರೆ ಕಡೆ ಕಲೆಕ್ಟ್ ಮಾಡಿ ತಂದು ಕೊಟ್ಟಿದ್ದವರು ಅದು.
ಓಕೆ, ಹಾ, ಬಟ್ ಅದು ನೀಟಾಗಿ ಜೋಡಿಸಿ ಒಂದು ಇಟ್ಕೊಂಡಿದ್ದೀರಲ್ಲ.
ಹ್ಮ್
ಹಾ, ಓಕೆ, ಹಾ, ಈ ವಾಲ್ ಕ್ಲಾಕೆ ಅದ್ಭುತವಾಗಿದೆ ಸರ್.
ಹಾಂ ಹಾಂ ಹೌದು.
ಹಾ. ರನ್ನಿಂಗ್ ಅಲ್ಲಿ ಇದೆಯಾ?
ಹಾಂ ರನ್ನಿಂಗಲ್ಲಿದೆ ಅದು ರನ್ನಿಂಗಲ್ಲಿದೆ ಫೋನು ಇದೆ ಅದು.
ಓಕೆ. ಓ, ಓಕೆ, ಹಾ, ಸೂಪರ್. ಓಕೆ, ದೊಡ್ಡ ಮ್ಯೂಸಿಯಂ ತರ ಮೇಂಟೈನ್ ಮಾಡಿದಿರಿ ಮನೆನ.
ಅಲ್ಲಿ ಗೆಸ್ಟ್ ಹೌಸಲ್ಲಿದೆ ಮೇ ಮೇಲ್ಗಡೆ ತೋರಿಸ್ತೀನಿ ಅದು.
ಹೌದು ಹಾ.
ಅಲ್ಲಿ ಒಳಗಡೆ ಸುಮಾರು ಇಟ್ಟಿದ್ದೀನಿ. ಹಾಂ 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 ನೋಡಿ.
ಹೌದಾ ಅಲ್ಲಿ ಇಟ್ಟಿದ್ದೀರಿ, ಅದನ್ನು ನೋಡ್ಬೋದು. ಓಕೆ ಮೇಡಮ್, ನಮಸ್ತೆ ನಿಮ್ಮ ಹೆಸರು?
ನಮಸ್ತೆ. ದಿವ್ಯಾ
ದಿವ್ಯಾ ಅವರು. ನಿಮ್ದು ತವ್ರ ಮನೆ ಯಾವ್ದು?
ಚಿಕ್ಕಮಂಗ್ಳೂರಲ್ಲಿರೋದು ಮೂಡಿಗೆರೆನೆ, ಚಿಕ್ಕಮಗಳೂರು.
ಚಿಕ್ಕಮಗಳೂರು. ಹೌದಾ? ಸಾಹೇಬ್ರು ಹೆಂಗ್ ಭೇಟಿ ಆದ್ರು, ಯಾವಾಗಾದ್ರು, ಹೆಂಗಾದ್ರು? ಹಾ.
ನಮ್ದು ಅರೇಂಜ್ ಮ್ಯಾರೇಜ್ ಅಲ್ಲ ಹಾಗೆ ಇದು ಮಾಡಿ ಮದುವೆ ಇರೋದು.
ಹೆಣ್ಣು ನೋಡಿ ಮದುವೆ.
ಹೌದಾ?
ಹೌದು
ಯಾವಾಗ್ಲೂ ಏನೇನೋ ಪ್ರಯೋಗಗಳನ್ನ ಮಾಡ್ತಾನೆ ಇರ್ತಾರೆ, ಏನ್ ಅನ್ಸುತ್ತೆ ಅದನ್ನೆಲ್ಲ ನೋಡಿ ನಿಮ್ಗೆ? ಮನೇನೇ ಒಂಥರ ವಿಶೇಷವಾಗಿದೆ. ಆಮೇಲೆ ಅವ್ರು ಹೇಳ್ತಾ ಇದ್ರು, ನನಗೆ ಯಾಕೋ ನಿಂತಲ್ಲಿ ನಿಂದ್ರಕ್ಕಾಗಲ್ಲ, ಏನಾದ್ರೂ ಮಾಡ್ತಾನೆ ಇರ್ಬೇಕು ಅಂತ.
ಹೌದು
ಏನೇನೋ ಮಾಡಿದಾರೆ ಅವಾಗೆಲ್ಲ. ಏನ್ ನಿಮ್ಮ ಹತ್ರ ಡಿಸ್ಕಷನ್ ನಡೀತಿದ್ದ, ಹೇಳ್ತಿದ್ರ, ಏನ್ ಮಾಡೋರು?
ರಾತ್ರಿನೂ ನಿದ್ದೆ ಮಾಡ್ತೀರ, ರಾತ್ರಿ ನಿದ್ದೆಲೂ ಕೂಡ ಅದೇ ಕೆಲಸ ಅವರಿಗೆ.
ಏನಾದ್ರೂ ಮಾಡೋಣ
ಏನಾದರೂ ತಲೆ ಓಡ್ತಾನೆ ಇರುತ್ತೆ ಸುಮ್ಮನ್ ಕೂರಲ್ಲ.
ಹಾ ಹಾ. ನೀವ್
ಸೈಲೆಂಟಾಗಿ ಇರಕ್ ಬರಲ್ಲ ಅವರಿಗೆ.
ಏನಾದ್ರೂ ಒಂದು ಮಾಡ್ತಾರೆ
ಮಾಡ್ತಾನೆ ಇರ್ತಾರೆ.
ಓಕೆ, ಬಟ್ ಅದು ಒಂದು ಅದ್ಭುತ ಅಲ್ವಾ? ಈಗ ಏನು ಓದಿದ ತಕ್ಷಣ ಒಂದು ಏನಾದ ತಕ್ಷಣ ಎಲ್ಲಾದ್ರೂ ಒಂದು ನೌಕರಿ ಆರಾಮಾಗಿದ್ದು ಬೇಡ, ಇನ್ನೇನಪ್ಪ ಇಷ್ಟೆಲ್ಲ ತಲೆ ಮೇಲೆ ಹೊತ್ಕೊಂಡು ಏನೇನೋ ಮಾಡಿ, ಆ, ಅಲ್ವಾ?
ಹೌದು.
ಆಮೇಲೆ ಒಂದು ಮನೆ ಕಟ್ಟೋದಿರ್ಲಿ ನೂರಾರು ಮನೆಗೆ ಕಾರಣಕರ್ತರಾಗಿದ್ದಾರೆ.
ಹಾ ಹೌದು.
ಅದನ್ನೆಲ್ಲ ನೋಡಿದಾಗ ಏನನ್ಸುತ್ತೆ?
ಖುಷಿ ಆಗತ್ತೆ.
ಹ್ಮ್.
ಏನೋ ಒಂದು ಅಚೀವ್ ಮಾಡಿದಾರಲ್ಲ ಅದೊಂದು.
ಹ್ಮ್ ಓಕೆ, ಏನ್ ಹೇಳ್ತೀರಿ? ಲೈಫ್ ಸರಳವಾದ ಜೀವನ ಅಂದ್ರೆ ಏನು ನಿಮ್ ಲೆಕ್ಕದಲ್ಲಿ? ಈಗ ತುಂಬಾ ಓಡ್ತಾನೆ ಇದೀವಿ, ಓಡ್ತಾನೆ ಇದೀವಿ.
ಅತಿಯಾಗಿ ಆಸೆ ಇಲ್ಲ ನಮಗೆಲ್ಲ ಮಾಡಬೇಕು ಜಾಸ್ತಿ ಎಲ್ಲ ಬಿಸ್ನೆಸ್ ಎಲ್ಲ ಬಂದಿರೋ ಜನಗಳಿಗೆ ಒಂದು ಎಷ್ಟಾಗುತ್ತೋ ಅಷ್ಟನ್ನು ಮಾಡಿಕೊಡೋದು.
ಹಾ
ಆಮೇಲೆ ನಾನು ಅದನ್ನ ಬಿಟ್ಟು ನಾನು ಹೊರಗೆ ಹೋಗ್ತಿಲ್ಲ. ಸ್ಟ್ರೆಸ್ ಅದಕ್ಕಿಂತ ಜಾಸ್ತಿ ಬಿಸ್ನೆಸ್ ಬೇಕು, ಈಗ ಹೋಗ್ಬೇಕು, ಆ ಥರ ಎಲ್ಲ ಇಲ್ಲ ನಮಗೆ
ಅಷ್ಟರಲ್ಲಿ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು
ಹಾ
ನಮ್ಮ ಕೆಲಸಗಳು ತುಂಬ ಇದೆ, ತೋಟದಲ್ಲೇ ಟೈಮ್ ಕಳೆಯಕ್ಕೆ ಸಾಕಾಗಲ್ಲ. ಅದ್ರ ಮಧ್ಯೆ ಎಲ್ಲದೂ ಏನಾದ್ರು ಮಾಡಬೇಕಲ್ಲ ಗೊತ್ತಿರೋದನ್ನ. ಅದಕ್ಕೆ ರೆಸಾರ್ಟನ್ನು ಮಾಡಿರೋದು ಒಂದು ಉದ್ದೇಶ ನಮಗೆ ಅದು ಆಮ್, ನೆಮ್ಮದಿಗೆ ನಾಲ್ಕು ಜನ ಸ್ನೇಹಿತರನ್ನ ಸೇರಿಸುತ್ತೆ. ಮತ್ತು ಜೊತೆಗೆ ಏನೋ ನಾವು ಮಾಡಿದಾಗ ನಾಲ್ಕು ಜನ ಬಂದು ಹೋಗ್ತಾರೆ, ಖುಷಿ ಪಟ್ಟು ಹೋಗ್ತಾರಲ್ಲ, ತುಂಬ ಹ್ಯಾಪಿ ಇದೆ.
ಹಾ.
ಅದರಲ್ಲಿ ಉಳಿದಿರೋ ದುಡ್ಡನ್ನು ನಮ್ಗೆ ಅಲ್ಲಿ ಜನಗಳು ನಾಲ್ಕು ಜನ ಬದುಕ್ತಿದ್ದಾರೆ, ಒಂದು ಹತ್ತು ಜನ ಬದುಕ್ತಾರೆ ಹ್ಮ್
ಬದುಕ್ತಾರೆ.
ಹಾ ಹೌದು
ಓಕೆ ಹೌದಾ ಹಾ.
ಅದು ಖಂಡಿತ.
ಅಲ್ಲ, ಈ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು
ಕಷ್ಟ ಅಂದಾಗ ಅದು ನಮ್ಗೆ ಜೀವನಕ್ಕಾಗ್ಲಿ ಅಂತ.
ಹಾ
ಈಗಲೇ ನಮ್ಗೆ ಅದು ಬೇಡ, ಈಗ ಹೆಂಗು ದುಡಿತಾ ಇದೀವಿ, ತೋಟ ಎಲ್ಲ ಮಾಡ್ತಾ ಇದೀವಲ್ಲ ಹಾಗೆ.
ಹ್ಮ್. ಕೆಲವು ಬಾರಿ ವಾಪಸ್ ಬಂದಾಗ ಹಿಂತಿರುಗಿ ನೋಡಿದ್ರೆ ಏನು ಉಳಿದಿರೋದೇ ಇಲ್ಲ ಅಂತ ಕಾಲ ಇದು.
ಹೌದು
ಬಟ್ ಸ್ವಂತ ಬಿಸ್ನೆಸ್ ಮಾಡಿ ಯಜಮಾನ್ರು ಕ್ಲಿಕ್ ಆಗಿದಾರಲ್ಲ, ಅನ್ಕೊಂಡಿದ್ರ ಯಾವತ್ತಾದ್ರೂ ಹಿಂಗೆ ಹಂಚ್ಕೊಂಡಿದ್ರ ನಾನು ಸ್ವಂತ ಏನಾದ್ರು ಮಾಡಿ ಮಾಡ್ತೀನಿ?
ಇಲ್ಲ, ಏನಾದ್ರೂ ಮಾಡಬೇಕು, ಸುಮ್ಮನೆ ಇರಬಾರ್ದು ಅನ್ನೋದೊಂದು ಇತ್ತು ಅಷ್ಟೇ. ಬರೀ ಇದಿಷ್ಟೇ ಬೇಡ, ಏನಾದ್ರೂ ಮಾಡೋಣ ಅಂತ ಅದೆಲ್ಲ ಅದೊಂದು
ಹ್ಮ್ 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 ಹ್ಮ್.
ದೇವ್ರ ಸಹಾಯನೂ ಇತ್ತು ಅಷ್ಟೇ.
ದೇವ್-
ಹ್ಮ್, ಹೌದು ದೇವ್ರ ಸಹಾಯ ತುಂಬ ಇದೆ.
ಹೌದಾ ಟೂರ್ಗೀರ್ ಹೋಗ್ತೀರಿ ಎಲ್ಲ ಕಡೆ ನೀವೇನ್ ಟೂರ್ ಪ್ಲೇಸ್ನಾಗೆ ಇದೀರಪ್ಪ ಎಲ್ಲಿಗೆ ಹೋಗ್ತೀರಿ ನೀವು
ಹೌದು
ಅಷ್ಟೇ.
ಅದೇ
ಈಗ ನಾವಂತೂ ಅಲ್ಲಿಂದ ನಿಮ್ಮದು ಊರು ನೋಡಕ್ ಬರ್ತೀವಿ ನೀವು
ನಮಗೆ ಇಲ್ಲಿ ಸ್ವಲ್ಪ ರಿಲೀಫ್ ಆಗ್ಬೇಕಂದ್ರೆ ನಮ್ಮ ಹೋಮ್ ಸ್ಟೇಗೆ ಹೋದ್ರೆ ಸಾಕು ನಮ್ಗೆ ಖುಷಿ ಆಗುತ್ತೆ ಹೌದು ಹಾ.
ಖುಷಿ ಆಗುತ್ತೆ ನೀರಿನ ಝರಿ, ಬೆಳಗಿನ ಜಾವ ಏನ್ ಮಸ್ತಾಗಿದೆ ರೀ ಇದು. ಹಾ.
ಅಲ್ಲೇ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ ಆಗತ್ತೆ.
ಆಗುತ್ತೆ ಹಾ. ನೋಡಿ, ಎಷ್ಟು ಪುಣ್ಯವಂತರು ನೀವು ಅಂದ್ರೆ, ಏನಾನ ಬೇಜಾರಾದಾಗ ಯಾವಾಗ ಹೋಮ್ ಸ್ಟೇಗೆ ಹೋಗೋಣ, ರೆಸಾರ್ಟ್ಗೆ ಹೋಗೋಣ ಅಂತೀವಿ, ನೀವು ಯಜಮಾನ್ರು ರೆಸಾರ್ಟೇ ಕಟ್ಕೊಟ್ಬಿಟ್ಟಾರ ನಿಮ್ಗೆ.
ಹ್ಮ್
ಆ ಓಕೆ, ಹಾ, ಖುಷಿ ಆಯ್ತು madam thank you thank you ನಮ್ಮ ಜೊತೆ ಇಷ್ಟೊತ್ತು ಹಂಚ್ಕೊಂಡಿದ್ದಕ್ಕೆ thank you ಮನೆ ಅಂದ್ರೆ ಒಂದು ಈ ಥರದ್ದೆಲ್ಲ ಒಂದು ಏನೇನೋ ನಿ- ಏ- ನೋಡಿ, ಇಲ್ಲೇ ಒಂದು ಆಫೀಸ್ ಟೇಬಲ್ ಇಲ್ಲೇ ಹಾಕೊಂಡಿದ್ದೀರಿ ಸುಮ್ ಕೆಲಸ ಮಾಡೋಕ್ಕೆ.
ಹ್ಮ್
ಇದೊಂದು ಬಹಳ ಚೆನ್ನಾಗಿದೆ. ಅದಕ್ಕೆ ಸ್ಪೇಸ್ ಇರಬೇಕು ಅಂತ ಹೇಳೋದಲ್ವಾ?
ಹೌದು ಮನೆ ಕಮ್ಮಿ, ಇದು ಆಫೀಸ್ ಆಗಿದೆ.
ಹಾ, ಮನೆ ಒಂದು ಚಿಕ್ಕದು ಇಲ್ಲೇ ಒಂದು ಗಾರ್ಡನ್ ತರ ಮಾಡ್ಕೊಂಡಿದ್ದೀರಾ ಹ್ಮ್, ಏನೇನೋ ಬೆಳೆಸಿದ್ದೀರಿ.
ಹ್ಮ್
ಅಯ್ಯೋ, ಇದೇನ್ ಸರ್ ಇಷ್ಟು ದೊಡ್ಡದಿದೆ ಮರ? ಹಲ್ಸ?
ಹಾ, ಹಲ್ಸು ಹಲ್ಸು.
ಅಲ್ಲ ಸರ್ ನಾವು ಹಲ್ಸ್ ನೋಡಿದೀವಿ, ಇದೇನ್ ಸರ್ ಹಿಂಗೆ?
ಹಾ ಅದಾ?
ಹಾ. ಇಷ್ಟು ದೊಡ್ಡದಾ?
ಇದನ್ನ ನಾವು ಆ, ದೊಡ್ಡದು ಹಲಸಿನ ಮರ, ದೊಡ್ಡದೆ ಅಲ್ವಾ?
ಅಲ್ಲ, ಇಷ್ಟು ನಾನು ಫಸ್ಟ್ ನೋಡ್ತಾ ಇರೋದು, ಈ ಫಸ್ಟ್ ಟೈಮ್ ಇಷ್ಟು ದೊಡ್ಡದ ಹಲದ ಮ- ಹಲಸಿನ ಮರ ಎಲ್ಲಿರ್ತದೆ?
ಇರುತ್ತೆ ಸರ್ ಇರುತ್ತೆ.
ಹೌದಾ? ಅಯ್ಯೋ ಕಾಯಿ ಕ- ಬ- ಬಿಡುತ್ತಾ?
ಹ್ಞೂ ಇರುತ್ತೆ.
ಇವನು ಬಂಗಾಳದಿಂದ ಇಲ್ಲ ಬಂಗಾಳದಿಂದ ಬಂದವನು ಇಲ್ಲಿ ಹಿಂದೆ ಎಲ್ಲೋ ತೋಟದ ಕೆಲ್ಸಕ್ಕಂತ ಬಂದವನು ಸ್ವಲ್ಪ ವೆಲ್ಡಿಂಗ್ ಕೆಲಸ ಎಲ್ಲ ಗೊತ್ತು ಇಲ್ಲಿ ಮಾಡಿ ಆ, ಹಂಗೆ ವೆಲ್ಡಿಂಗ್ ಕೆಲಸನೂ ಮಾಡ್ತಾ ಇದ್ದಾನೆ.
ಹಾ. ಹಾ ಹಾ
ಮತ್ತು ನಮ್ಮ ಜೊತೆಗೆ ಮನೆ ಹತ್ರನೇ ಇರ್ತಾನೆ. ಆ, ಮಕ್ಕಳನ್ನೆಲ್ಲ ಇಲ್ಲೇ ಓದ್ತಿದ್ದಾರೆ.
ನಮಸ್ತೆ ಭಯ್ಯ ನಾಮ್ ಕ್ಯಾ ಆಪ್ಕಾ?
तपन कर्मकार।
हाँ?
तपन कर्मकार।
टपल कर्मकर।
कर्मकार।
ಆ, ತಪನ್ ಕ-
हाँ, विश्वकर्मा बोलता है ना
हाँ
ವಿಶ್ವಕರ್ಮ
विश्वकर्मा है.
अरे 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 अरे, हाँ हाँ हाँ, कब आया आप इधर?
हमारा तीन साल हो गए इधर।
तीन साल हो गया. कैसा लगता है इधर?
अच्छा लगता है.
अच्छा लगता है, हाँ.
बहुत अच्छा है।
हाँ, काम क्या क्या करते हैं आप हाँ, किधर सीखना है आपने?
काम वेल्डिंग का काम करता हूँ. मैं गांव से सीखता हूँ.
गांव से आ गए। हाँ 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 साहब के बारे में क्या बोलते हैं?
सब तो बहुत अच्छा है.
बहुत अच्छा है, हम्म.
काम करता हूँ. हम तीन लोग अ, तीन साल से इधर हूँ कोई दिक्कत भी नहीं है.
हाँ.
अभी जाने का भी मन नहीं है
है मन नहीं.
इधर ही रुकता हूँ.
हाँ, फैमिली इधर ही है आपका?
हाँ फैमिली पूरा इधर है वो मेरा बेटी है.
ओके हाँ। बेटी हाँ
हाँ ये ज्योतिर्वेस में पढ़ता है सर स्कूल में डाल दिया.
हाँ हाँ सर ने डाल दिया.
हाँ मेरा बेटा है उधर.
ओके, हाँ हाँ. हाँ कितने बे आपका बच्चा?
अ, एक दो बच्चा है.
हम्म.
एक बेटी एक बेटा.
ओके हाँ.
बहुत अच्छा है.
कैसा लगता है Karnataka अच्छा है हाँ, ಓಕೆ ಸರ್, ಇದೆ ಇಲ್ಲೇನು?
अच्छा Karnataka अच्छा है।
ಇದು ಕಾರ್ ಶೆಡ್ಡು. ನಮ್ಮ ವ- ವಸ್ತುಗಳು ಲೈನಿಗೆ ಹೋಗ್ತೀವಲ್ಲ ಮೆಟಲ್, ಅದ್ರದ್ದೆಲ್ಲ ಕಾಣಂಗಿರ್ಲಿ ಅಂತ ಹೇಳಿ ಈ ಥರ ಓಪನ್ ಆಗಿ ಇಟ್ಟಿದ್ದೀವಿ.
ಹಾಂ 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 ಓಕೆ.
ಯಾವ ವಸ್ತು ತಂದಾಗ ಮತ್ತೆ ಎಲ್ಲಿ ತಂದಿದೆ ಅಂತ ನಮಗೆ ಗೊತ್ತಾಗಲ್ಲ, ಅದಕ್ಕೆ ಮೆಶಲ್ಲೇ ಹಾಕಿ ಮಾಡಿದ್ದು.
ಹ್ಞೂ
ಇದು ಒಂದು ನಾವೇ ಒಂದು ಚೇರ್ನ ಈ ಥರ ಕ್ರಿಯೇಟ್ ಮಾಡಿ ಮಾಡಿದ್ವಿ.
ಹ್ಞೂ
ಇದನ್ನ ಮಲ್ಕೊಂಡ್ರೆ ತುಂಬಾ ರೆಸ್ಟ್ ಆಗಿ ಇರಕ್ಕೆ ಚೆನ್ನಾಗಿರುತ್ತೆ ಈ ಸೇಲಿಗೆಲ್ಲ ಅನ್ವೇಷಣೆ ಮಾಡಿದ್ವಿ ನಾವೇ.
ಇದು ನೀವೇನಾ ಈಗ ಅನ್ವೇಷಣೆ ಮಾಡಿದ್ದು? ಹೌದಾ?
ಹ್ಮ್
<laughs> ಹೆಂಗ ಐಡಿಯಾ ಬಂತಿದು?
ಸುಮ್ಮನೆ ಕೂತಾಗ ಅವನು ಫ್ರೀ ಇರ್ತಾನಲ್ಲ ಅವ್ನು ಫ್ರೀ ಇದ್ದಾಗ ಅವನಿಗೆ ಏನಾದ್ರು ಒಂದು ಹುಡುಕಿ ಈ ಥರದ ಐಡಿಯಾ, ನನ್ನ ಸ್ವಂತ ಐಡಿಯಾಗಳು ನಮ್ಮ ಮಲಗ್ಬಿಟ್ರೆ ನೀವು ಫುಲ್ ಮಲಗ್ಬೋದು.
ಹಾಂ ಹೌದಾ ಇಬ್ರು?
ಎರಡು ಜನ ಮಲಗಕ್ಕೆ ಮಾಡಿದ್ವಿ ಇದರಲ್ಲಿ. ಹಾಂ ಇಬ್ರು. ಕಾಲು ಹಿಂಗೆ ಇಟ್ಕೋಬೋದು ನಿಮ್ಗೆ ಸಫಿಷಿಯಂಟ್ ಆದರೆ ಇಲ್ಲ ಅಂದ್ರೆ ಕೆಳಗಡೆ ಒಂದು ಇಟ್ಕೊಬಿಟ್ಟು ಇದು ಮಲಗಿದ್ರೆ ಆರಾಮ್ ರಿಲ್ಯಾಕ್ಸ್, ಟಿ ವಿ ನೋಡ್ತಾ ಆಕಾಶ ನೋಡ್ತಾ.
ಹಾಂ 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 ಆ ಹಾ ಹಾ ಅಯ್ಯ ಅದ್ಭುತ. <laughs> ಹಾ, ಅಲ್ಲ, ಹೆಂಗ್ ಬರ್ತಾವ ಇಂಥ ಎಲ್ಲ ಐಡಿಯಾ ನಿಮ್ಗೆ?
ಈ ಥರ ಫ್ರೀ ಇದ್ದಾಗ ತುಂಬ ಇದ್ದಾವೆ.
ಹಾ.
ನನಗೆ ಆ ಸಪೋರ್ಟರ್ಸ್ ಬೇಕು, ಮಾಡ್ಕೊಡೋಣ ಆ ನಿಮಿಷದಲ್ಲಿ. ನನಗೆ ಇವತ್ತು ಮಾಡಿ ಇನ್ನು ಐದು ದಿವಸ ಮಾಡ್ರೆ ನಾನು ಮಾಡಕ್ಕೆ ಹೋಗಲ್ಲ. ಇವತ್ತು ಹೇಳಿದೆ ಅಂದರೆ ನಾಳೆ ಬೆಳಿಗ್ಗೆ ಅವನೇನು ರೆಡಿ ಮಾಡಂಗೆ. ಇವನು ಅದೇ ಅದೇ ಥರ ಇದ್ದಾನೆ.
ಅವರೇ ಮಾಡಿದ್ದ ಇದು?
ಹಾಂ, ಅವನೇ ಮಾಡಿದ್ದು. ಸ್ಕಿಲ್ಡ್ ವರ್ಕರ್ ಅವರು ಹಾಂ
ಅಯ್ಯ ಸೂಪರ್ ಹಾ, ಇಲ್ಲ ಸರ್, ಇದೊಂದು ಫೀಲೇ ಚೆನ್ನಾಗಿದೆ ನೋಡಿ ಅದ್ಭುತವಾಗಿದೆ.
ಫೀಲೇ ಚೆನ್ನಾಗಿದೆ.
ಆರಾಮ ನಿಮ್ಮ ಇದರೆಲ್ಲ ಹೋಮ್ ಸ್ಟೇನಲ್ಲಿ ಹಾಕಿದ್ರೆ ಆಮೇಲೆ ಇದಕ್ಕೆ ಬೇಡಿಕೆನೂ ಬರ್ಬೋದು ನಿಮ್ಗೆ, ಯಾರು ನೋಡ್ತಾ ಇದ್ರೆ ಏ ಕೊಡ್ಬೇಕು ನೀವು.
ಹಾಂ ಇದನ್ನು ಮಾಡಿಕೊಡೋಷ್ಟೆಲ್ಲ ಆಗಲ್ಲ ಜನ ಬೇಕಷ್ಟು ನಾವು ಮನೆ <laughs> ಮಾಡ್ತಾ ಇದೀವಿ.
ಸರ್ ಒಂದ್ ನಾಲ್ಕು ಜನ ಕೆಲ್ಸಗಾರರಿಗೆ ಹಚ್ಚಿ ಮಾಡಿಸಿ ಸರ್. ಅದ್ಭುತ, ಚೆನ್ನಾಗಿದೆ, ನಿಜಕ್ಕೂ ಚೆನ್ನಾಗಿದೆ. ಅಲ್ವಾ ಹಾ, ಮಸ್ತಾಗಿದೆ.
ತುಂಬ ಚಂದ ಇದೆ. ನಿದ್ದೆ ಎಲ್ಲ ತುಂಬ ಚಂದ ಬರುತ್ತೆ. ಅದಕ್ಕೆ ಬ ಆ, ಹಾಸಿಗೆಗಳನ್ನ ಆರ್ಡರ್ ಮಾಡಿದ್ದೀನಿ ಆನ್ಲೈನಲ್ಲಿ, ಅವು ಬಂದರೆ ಅದಕ್ಕೆ ಸೆಟ್ ಮಾಡ್ತೀನಿ. ಹುಡುಕಿ ಹುಡುಕಿ ಮಾಡಿದ್ದೀನಿ, ಸರಿ ಆಗಲ್ಲ ಅಂದ್ರೆ ಇನ್ನೊಂದು ಥರ ಮಾಡೋದು ಹಾಗೆ.
ಹಂಗೆ ಒಳ್ಳೆ ಮಸ್ತಪ್ಪ ನಿಮ್ದು.
ಹ್ಞೂ
ಹಾ, ಓಕೆ. ಹಿಂಗೆ ಏನೇನೋ ಮಾಡಿದಿರಿ ಅಲ್ವಾ ನೀವು? ಓಕೆ, ಹಾ.
ಮತ್ತೆ ಇದೊಂದು ನವಿಲನ್ನು ಮಾಡಿಟ್ಟಿದ್ದೀವಿ ನೋಡಿ, ಇದು ಮಾಡಿ ಎರಡು ವರ್ಷ ಆಗಿದೆ. ನಮ್ಗೆ ಕಾಂಕ್ರೀಟ್ ಹಾಕಿ ಇದಕ್ಕೊಂದು ಶೇಪ್ ಕೊಡೋಣ ಅಂದ್ರೆ ಆಗಿಲ್ಲ ಹ್ಞೂ ಇದು ಕೆಳಗಡೆ ನವಿಲು.
ಆಗಿಲ್ಲ. ನವಿಲ್ ಮಾಡಿಟ್ಟಿದ್ದೀರಿ. ಹಾ, ಇದೊಂದು ಬಂಡಿಗಾಲಿ ಎಲ್ಲ ತಂದು ಹಾಕ್ಬಿಟ್ಟಿದ್ದೀರಿ.
ತಂದು ಹಾಕಿದ್ದೀವಿ.
ಓಕೆ, ಹಾ. ಹೋ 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 ಹೋ. ಏನೇನೋ ಚೀಸ್ಗಳು ಮಾಡಿದಿರಿ. ಓಕೆ, ಒಟ್ಟು ಟೋಟಲ್ ಎಷ್ಟರಲ್ಲಿದೆ?
ಇದು ಮುಕ್ಕಾಲು ಎಕರೆ ತೋಟ, ಈ ಈ ಪ್ರಾಪರ್ಟಿ. ಇದರಲ್ಲಿ ಮನೆ ಇದೆ ಮತ್ತೆ ಇದು ಶೆಡ್ಡು ಎಲ್ಲ ಸೇರ್ಕೊಂಡು ಇದೇ ಥರ ಪ್ರಾಪರ್ಟಿ ಆ ಕಡೆ ಅರ್ಧ ಎಕರೆ ಇದೆ, ಅಲ್ಲಿ ತೋರಿಸ್ತೀನಿ.
ಮುಕ್ಕಾಲು ಎಕರೆಯಲ್ಲಿ ಮನೆ ಹ್ಮ್
ಕಾಂಕ್ರೀಟ್ ಹಾಕೋ ಜಾಗ ಹಾಂ ಹಾಂ ಯಾವುದು?
ಇದು ಇದು ಯಾರು ನೀವೇ ಮಾಡಿದ್ದಿದು? ಹಾ? ಇದು ಪ್ರಾಪರ್ಟಿ ನೀವೇ ದುಡ್ದು?
ಪ್ರಾಪರ್ಟಿ ನಾನೇ ಮಾಡಿ. ಹಾಂ ನಾನೇ ದುಡ್ಡು ಮಾಡಿರೋದು ಇದು ತಗೊಂಡಿದ್ದು ಹ್ಞೂ
ಹೌದಾ ಓಕೆ, ಯಾವಾಗ ತಗೊಂಡಿದ್ದು ಸರ್ ಹಾಗಾದ್ರೆ ಇದು?
ಇದು ಇಪ್ಪತ್ತೈದು ವರ್ಷ, ಒಂದು ವರ್ಷ ಮೊದಲು ತಗೊಂಡಿದ್ದು ಮನೆ ಕಟ್ಟುವ ಮೊದಲು ಹ್ಞೂ
ಹೌ- ಹೌದಾ ಅಲ್ಲ, ನನಗೊಂದು ಹೇಳಿ, ಈಗ ನಿಮ್ಗೆ ಏಜ್ ಎಷ್ಟು?
ಏಜ್ ಈಗ ಫಿಫ್ಟಿ.
ಐವತ್ತು. ಈಗ ಆಲ್ರೆಡಿ ಇಪ್ಪತ್ತೈದು ವರ್ಷದ ಹಿಂದೆನೆ ಇಷ್ಟು ಆಸ್ತಿ ಮಾಡಿದ್ರಲ್ಲ ಅಂದ್ರೆ ನಿಮಗೆ ಅವಾಗ ಇಪ್ಪತ್ತೈದು ಹೆಂಗ್ ಸರ್, ಹೆಂಗ್ ಸಾಧ್ಯ?
ಹ್ಞೂ ಇಪ್ಪತ್ತೈದು. ನಮಗೆ ಮೇನ್ ಈ ಥರ ಮಾಡಲಿಕ್ಕೆ ಕಷ್ಟನೇ ನಮಗೆ ಮೇನು. ಕಷ್ಟ ಬಂದಾಗ ನಾವು ಏನು ಮಾಡೋದು, ಎಲ್ಲಿ ಯಾವ ಥರ ಕಡಿಮೆ ಮಾಡೋದು ಅಂತ ಹುಡುಕಿದ್ವಿ. ಹುಡುಕಿದಾಗ ನಮಗೆ ನಾವು ಮಾಡ್ಕೊಂಡಾಗ ಆಮೇಲೆ ಹೊರಗಡೆ ನಿಮ್ಮಂಥವ್ರು ಬಿಸ್ನೆಸ್ ಮಾಡಿಕೊಡಿ ಅಂತ ಬಂದರು ಅದ್ರಲ್ಲಿ ಬಂದಿರೋ ಮಾರ್ಜಿನ್ಗಳಲ್ಲಿ ಹಿಂಗೆಲ್ಲ ಮಾಡ್ಕೊಂಡಿವಿ.
ಅಲ್ಲ, ಈ
ನಮಗೆ ಆಲ್ರೆಡಿ ಹದಿನೈದು ಎಕರೆ ಜಮೀನು ಇತ್ತು ಹಿಂದೆ, ಖಾಲಿ ಜಾಗ ಅದನ್ನು ನಾವೇ ಡೆವಲಪ್ ಮಾಡಿದ್ವು.
ಖಾಲಿ ಜಾಗ ಹ್ಮ್
ಒ- ಒಂದೂವರೆ ಮೂಟೆ ಕಾಫಿ ಆಗ್ತಾಯಿತ್ತು ನಮ್ಗೆ ಅಷ್ಟೇ.
ಹ್ಮ್
ಅದನ್ನು ಇವತ್ತು ಒಂದು ಆರು ಏಳು ಮೂಟೆ ಕಾಫಿ ಬೆಳೆಯಂಗೆ ನಾವು ಮಾಡಿಟ್ಟಿದ್ವಿ.
ಓಕೆ, ಮೊದಲೇ ಇತ್ತು ಜಮೀನು.
ಆದರೆ ಏನು ಇದಿರಲಿಲ್ಲ
ಹಾ, ಈಗ ಆ ಜಮೀನು ಎಲ್ಲಿದೆ?
ಎಲ್ಲ ಇಲ್ಲ ಇಲ್ಲ, ಏ, ಅಲ್ಲಿ ಮೂಡಿಗೆರೆಯಲ್ಲಿ ನಮ್ಮ ಅಪ್ಪನ ಇದರಲ್ಲಿ ಅಲ್ಲೊಂದು ಹತ್ತು ಎಕರೆ ಇದೆ, ಇಲ್ಲೊಂದು ಏ- ಮೂರು ಮೂರುವರೆ ಎಕರೆ ಇದೆ, ಉಳಿದೊಂದು ಹದಿನೈದು ಎಕರೆ ನಾನು ತಗೊಂಡಿದ್ದೀನಿ.
ಒಟ್ಟು ಟೋಟಲ್ ನೀವು ದುಡ್ದಿದ್ದು ಹ- ಮೂವತ್ತು ಎಕರೆ.
ಮೂವತ್ತು ಎಕರೆ ಇದೆ. ಹ್ಞೂ ಮೂವತ್ತು ಎಕರೆ ಹದಿನೈದು ಎಕರೆ.
ನೀವು ದುಡ್ದಿದ್ದೆ ಹದಿನೈದು ಎಕರೆ. ಸ್ವಂತವಾಗಿ ಹಾ ಹಾ, ಅಂದಾಜು ಒಂದು ಎಕರೆಗೆ ಎಷ್ಟು ಸರ್ ಈಗ ಸದ್ಯಕ್ಕೆ ವ್ಯಾಲ್ಯೂ?
ಸ್ವಂತವಾಗಿ. ಈಗೆಲ್ಲ ಒಂದು ಮೂವತ್ತೈದು ನಲವತ್ತು ಲಕ್ಷ ಈ ಥರದಲ್ಲಿ ಓಡ್ತಾ ಇದೆ ನಮ್ಮವೆಲ್ಲ ಪ್ರಾಪರ್ಟಿಗಳು ನೀವು ಏನು ಹೋಮ್ ಸ್ಟೇ ನೋಡಿದ್ರು ಆ ಥರದ್ದೇ ಎಲ್ಲ ಒಳ್ಳೊಳ್ಳೆ ಪ್ಲೇಸಲ್ಲಿ ಇರೋದು.
ಹಾ. ಹ್ಮ್ ಈಗ ಹಂಗಾದ್ರೆ ಎಲ್ಲ ಸೇರಿ ಎಷ್ಟು ಕೊಟ್ಟಿದಾಗುತ್ತೆ ಪ್ರಾಪರ್ಟಿ
ಪ್ರಾಪರ್ಟಿ ಅದು ಅದು ಹೇಳಕ್ ಬರಲ್ಲ ಯಾವ್ದ್ರ ಇದ್ರ ಮೇಲೆ.
ಅಲ್ಲ, ಒಂದು ಅಂದಾಜು ನಿಮ್ಮ ಲೆಕ್ಕನೇ ನೋಡಿದ್ರೆ ಹದಿನೈದು ಎಕರೆ ಅಂತಂದ್ರೆ ನಾಲ್ಕು ಒಂದೆರಡು ಆರು ಏಳು ಕೋಟಿ ಆಗ್ತದೆ.
ಏಳು ಕೋಟಿ ರೂಪಾಯಿ.
ಆರೇಳು ಕೋಟಿ ನೀವೇ ಸಂಪಾದನೆ ಮಾಡಿದ್ದು.
ಅಲ್ಲ ಅಲ್ಲ, ನಾವು ಆರೇಳು ಕೋಟಿ ಕೊಟ್ಟು ತಗೊಂಡಿದ್ದಲ್ಲ, ಸ್ವಲ್ಪ ಕಡಿಮೆ ರೇಟಲ್ಲಿ ತಗೊಂಡು ಆಮೇಲೆ ಅದು ಈಗ ಆಯ್ತು ಹಾ, ಹಾಗೆ ಮೊದಲು ಮೇಲೆ ಕಡಿಮೆನೇ ಅದಲ್ಲ, ಎಂಟು ಲಕ್ಷಕ್ಕೆ ಹತ್ತು ಲಕ್ಷಕ್ಕೆ ತಗೊಂಡಿದ್ದು, ಈಗ ನಲ್ವತ್ತು ಲಕ್ಷ ಇದೆ ಜಾಗ.
ಆಗಿದೆ ಅದು. ಅಂದ್ರೆ ಮೊದಲು ಮಾಡಿದಿರಿ ಸರ್, ಇವತ್ತಿನ ವ್ಯಾಲಿ. ಸರ್, ಅವತ್ತಿನ ಎಂಟು ಹತ್ತು ಲಕ್ಷ ಇವತ್ತಿಗೆ ಅದು ಎಂಬತ್ತು ಲಕ್ಷದ ಸಮಾನ ಇನ್ನೂ ಹೆಚ್ಚೆ ಅನ್ಕೊಡ್ರಿ ಅಲ್ವಾ?
ಸಮಾನ, ಹಾ.
ಇಪ್ಪತ್ತೈದು ವರ್ಷದ ಹಿಂದೆ ಈಗ ಕೋಟಿಗಟ್ಟಲೆ ಆಗಿದೆ ಅದು.
ಹೌದು ಹೌದು.
ಸೊ ಅದ್ರ ವ್ಯಾಲ್ ಅಂದ್ರೆ ಅವತ್ತು ನೀವು ಏನು ಎಂಟು ಲಕ್ಷ ಹಾಕಿದಿರಿ.
ವರ್ಷ ವರ್ಷನೇ ಮುಂದೆ ಬಂದಾಗ ತಗೊಂಡಿರೋದು ಇದೆಲ್ಲ ಸ್ಪ್ಯಾನ್ ಒಂದು ಇಪ್ಪ ಹದಿನೈದು ವರ್ಷ ಸ್ಪ್ಯಾನಲ್ಲಿ ತಗೊಂಡಿರೋದು ಎಲ್ಲ.
ಹಾ ಓಕೆ, ನೀವು ಇಪ್ಪತ್ತೈದು ವರ್ಷದ ಹಿಂದೆನೇ ಈ ಬಿಸ್ನೆಸ್ ಶುರು ಮಾಡಿದ್ರಿ ಈ ಫ್ರೆಂಡ್ಲಿ ಮನೆ
ಶು- ಶುರು ಬಿಸ್ನೆಸ್ ಅಂತ ಹೇಳಲಿಲ್ಲ, ನಾವು ಬರೀ ತೋಟನೇ ಮಾಡಿದ್ದು.
ಹ್ಮ್
ಆವಾಗ ಇದು ಬಂದಾಗ ಒಂದು ಎರಡು ಮನೆ ಮಾಡ್ತಿದ್ವಿ ಅಷ್ಟೇ.
ಮತ್ ತೋಟ ಕೃಷಿ ಎಲ್ಲರೂ ಕಷ್ಟ ಲಾಸು ಅಂತಾರೆ, ಹೆಂಗ್ ಸರ್ ಲಾಭ ಮಾಡಿದ್ರಿ ಇದರಲ್ಲಿ?
ಅದರಲ್ಲಿ ಕೃಷಿ ತೋ- ತೋಟ ಅಂದ್ರೆ ನಾವು ಮಾ- ದುಡಿಮೆ ಗುಡದಲ್ಲಿ ನಮ್ಮ ಜೀವನ ಮಾಡಿದ್ವಿ. ತೋಟದ ಅಗ್ರಿಕಲ್ಚರ್ ಸ್ವಲ್ಪ ಸ್ವಲ್ಪ ಬಂದು ಉಳಿತೈತಲ್ಲ ಅದನ್ನು ಉಳಿಸ್ಕೊಂಡು ಒಂದು ಪ್ರಾಪರ್ಟಿ ತಗೊಂಡು ಮಾಡಿರೋದು.
ಹಾ
ತೋಟನೇ ಮಾಡಿದ್ರು ನಾವು ಈ ಥರ ತಗೊಳಕ್ಕೂ ಆಗ್ತಿಲ್ಲ. ಇ- ಈ ಬಿಸ್ನೆಸ್ ಮಾಡಿ ನಮ್ಮ ಜೀವನ ನಡೆಸಿದ್ವಿ.
ಹಾ ಹಾ
ಆವಾಗ ಅದು ಒಂದು ಉಳಿತಾಯ ಆಗಿರೋದು.
ಒಂದ್ ಕಡೆ ಉಳಿತಾಯ ಒಂದ್ ಕಡೆ
ಮತ್ತೆ ಈ ಆ ಈ ದುಡಿಮೆ ದುಡಿದು ನಾವು ತೋಟ ತಗೊಂಡಿದ್ದಲ್ಲ.
ಹ್ಮ್ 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 ಹ್ಮ್
ಅರ್ಥ ಆಯ್ತಾ? ಹಾಗೆ.
ಏನೋ ಹೇಳಿ ಅದ್ಭುತ ಸರ್. ಯಾಕಂದ್ರೆ ಏನೋ ಒಂದು ಸೀಕ್ರೆಟ್ ಇದೆ, ಇಲ್ಲ ಅಂತಂದ್ರೆ ಹಿಂಗೆಲ್ಲ ಮ- ನಮ್ ಪ್ರತಿಯೊಬ್ಬರಿಗೆ ಆಸ್ತಿ ಮಾಡ್ಬೇಕಂತ ಇರುತ್ತೆ ಸರ್. ನಾನು ಚೆನ್ನಾಗಿ ಏಜ್ ಇದ್ದಾಗ ದುಡಿಬೇಕು, ಆ ಟೈಮಲ್ಲೇ ಆಸ್ತಿ ಮಾಡ್ಬೇಕಂತ ಇರುತ್ತೆ. ಯಾಕಂದ್ರೆ ತುಂಬಾ ಆಗ್ಬಿಟ್ಟಾಗ ಏನಾಗುತ್ತೆ, ಹ್ಮ್, ಕಷ್ಟ ಆಗುತ್ತೆ.
ಹ್ಮ್
ಈಗ ನೋಡ್ರಿ, ನನಗೆ ಐವತ್ತು ವರ್ಷ, ನಾನು ಹೋಗಿ ಏನ್ ಸಾಧನೆ ಮಾಡೋಕ್ಕಾಗ್ತದೆ ಎಲ್ಲಾದರೂ?
ಹೌದು
ಯಾವಾಗಲೂ ಐವತ್ತು ಅರವತ್ತು ವರ್ಷದೊಳಗಡೆ ನಿಮ್ದು ಎಲ್ಲ ಮುಗಿದು ಬಿಡ್ಬೇಕು. ನೀವೇನೇನು ಸಾಧನೆ ಮಾಡ್ತೀರಿ ಅದೆಲ್ಲ ಮುಗಿದು ಆ ರೆಸ್ಟ್ ಪೀರಿಯಡ್ ಅದು.
ಹೌದು
ಈಗ ಏನಾಗ್ತಿದೆ, ಐವತ್ತಾದ್ರೂ ದುಡಿಬೇಕು, ಅರವತ್ತಾದ್ರೂ ದುಡಿಬೇಕು, ಎಪ್ಪತ್ತಾದ್ರೂ ದುಡಿಬೇಕು. ಜವಾಬ್ದಾರಿಗಳು ಮೈ ಮೇಲೆ ಬಂದೇ ಬರುತ್ತೆ. ಮಕ್ಕಳ ವಿದ್ಯಾಭ್ಯಾಸ ಅಂತೆ, ಅವ್ರ ಮದುವೆ ಅಂತೆ, ಮತ್ತೆ ಅವ್ರ ಮಕ್ಕಳಂತೆ, ಹಿಂಗ ಆಗುತ್ತಲ್ಲ ಅಂತ ಹ್ಯಾಕ್ ಪ್ಲಾನ್ ಮಾಡೋದಂತೀರಿ?
ಅದನ್ನ ಯಾವ್ದನ್ನ ಪ್ಲಾನ್ ಮಾಡಿ ಮಾಡಿದಲ್ಲ, ಹಿಂಗ್ ಮಾಡ್ತಾ ಹೋಗೋದು.
ಹಾ.
ನಾಳೆ ನೋಡೋಣ, ಈಗ ನಾಳೆನೇ ಹಿಂಗೆ ಆಗ್ಬೇಕನ್ನೋದಲ್ಲ ನಮ್ಮ ಪ್ರಯೋಗ ನಮ್ಗೆ ಹಿಂಗೆ ಆಗ್ಬೇಕು.
ಹಾ. ಅದ್ಭುತ. ನಿಮ್ಮ ಹೆಸರೇನಮ್ಮ?
ಶಾರದಮ್ಮ ಅಂತ.
ಶಾರದಮ್ಮನವರು. ಮಗನಿಗೆ ಏನ್ ಹೆಸರಿಟ್ಟಿದಿರಿ?
ಭಾಗ್ಯದೇವ ಅಂತ.
Bhagyadev ನಾವು ಅದನ್ನ ಕೇಳ್ಬೇಕಾಗಿತ್ತು ಹೆಂಗ್ ಇಟ್ರಿ ಹೆಸರದು
ಆವಾಗಲೇ ಇಟ್ಟಿದ್ದು ಮ- ಅಣ್ಣ ಇದ್ರು ಅಣ್ಣ ಇದ್ದಾಗ ಇಟ್ಟಿದ್ದು.
ಹಾ. ಹೌದಾ, Bhagyadev ಹಾ, ಎಷ್ಟು ಹಾ.
Bhagyadev ಇನ್ನೊಬ್ಳು ಮಗಳಿದ್ದಾಳೆ ಬಾಂಧವ್ಯ ಅಂತ ಹಾಂ ಶಿವಮೊಗ್ಗದಲ್ಲಿ
ಬಾಂಧವ್ಯ ಅಂತ ಹಾ ಯಜಮಾನ್ರ ಹೆಸರಮ್ಮ ಹಾ.
ಯಾರ್ದು ನಮ್ದ ನಾವು ಅಮೃತೇಗೌಡರು ಅಂತ.
ಅಮೃತೇಗೌಡರು ಓಕೆ, ಹಾ ಹಾ ಹಾ.
ಅಮೃತೇಗೌಡರು ಅಂತ ಮೂಡಿಗೆರೆ ಹತ್ರ.
ಹೌದಾ?
ಹ್ಮ್.
ಯಾವ ಊರು ತವ್ರ ಮನೆ ನಿಮ್ದು?
ನಮ್ಮ ತವರು ಮನೆ ಇಲ್ಲೇ ಏ, ಕಡಿಬೇರೆ ಹತ್ರನೇ ಕೊಲ್ಲಪೌಡ್ರು ಅಂತ ಏನಾದ್ರು ಕೇಳಿದ್ರ?
ಹಾ ಹೌದಾ?
ಕೇಳಿದ್ರ?
ಹಾ ಹಾ.
ಹೆಸರು?
ಹಾ.
ಅವ್ರ ತಂಗಿ ಹ್ಮ್.
ಈಗ ವಯಸ್ಸು ಎಷ್ಟು ಅಮ್ಮ ನಿಮ್ದು ಎಂಬತ್ತು.
ಎಂಬತ್ತು ಅಂತ ಹಾಂ ಹಾಂ ಅಣ್ಣನಿಗೆ ಅಂತ.
ಹ್ಮ್.
ನಾಲ್ಕು ವರ್ಷಕ್ಕಾಗಿ ಕೊನೆಯಳು ಅಯ್ಯ ಕಿರಿಯಳು ಹಾಂ
ಹೌದಾ? ಹಾ. ಹೆಂಗಿತ್ತು ಅವಾಗ ಊರು, ಹೆಂಗಾಗಿದೆ, ಏನ್ ಅನ್ಸುತ್ತೆ ಈಗ ನಿಮ್ಗೆ? ಅವತ್ತು ಹೇಗಿತ್ತು ಜೀವನ, ಇವತ್ತು ನೋಡಿದ್ರೆ ಹೇಗ ಅನ್ಸುತ್ತೆ?
ಹ್ಞೂ ಇವಾಗ ಪರವಾಗಿಲ್ಲ.
ಹಾ ಎಲ್ಲ ವ್ಯವಸ್ಥೆಗಳು ಬಂದಿದೆ ಇವತ್ತು.
ಹಾಂ ಹಾಂ ಮಗ ಎಲ್ಲ ಕಷ್ಟಪಟ್ಟು ಮಾಡ್ಕೊಂಡಿದ್ದಾನೆ.
ಮಾಡ್ಕೊಂಡಿದ್ದಾರೆ.
ಹಾಂ ಎಲ್ಲ ಮಾಡ್ದ. ಮೊದಲಿಷ್ಟು ಇರಲಿಲ್ಲ, ಇವಾಗ ಎಲ್ಲ ಮಾಡ್ದ ಕಷ್ಟಪಟ್ಟು.
ಹಾ. ಓಕೆ ಹಾ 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 ಹಾ.
ಹ್ಞೂ
ನೀವು ಕಷ್ಟಪಟ್ಟು ಅವ್ರಿಗೆ ವಿದ್ಯಾಭ್ಯಾಸ ಮಾಡಿಸಿದ್ದೀರಿ.
ಹಾಂ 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 ಹಾಂ
ಹಾ ನಿಮ್ದು ದೊಡ್ಡ ಸಾಧನೆ. ಅಲ್ಲ ಹಾ, ಓಕೆ. ಅಮ್ಮ, ಅಮ್ಮನ ಹೆಸರು, ನಿಮ್ಮ ಅಮ್ಮನ ಹೆಸರು?
ನಮ್ಮಮ್ಮ, ಅಮ್ಮನ ಹೆಸರು ಶೇಷಮ್ಮ ಅಂತ.
ಸೇಸಮ್ಮ, ಹಾ. ನೀವು ಸ್ಕೂಲ್ಗೆ ಪಲ್ಗೆ ಏನಾದ್ರು ಹೋಗಿದ್ರಿ?
ಅವ್ರು ಹಾಂ, ಇಲ್ಲೇ ಸಂಗಮೇಶ್ವರಪೇಟೆ ಹೌದು ನಾವೇನು ಏಳನೇ ಕ್ಲಾಸ್ ಓದಿದ, ಅವಾಗೆಲ್ಲ ಕಡಿಮೆ ಸ್ವಲ್ಪ.
ಏನ್ ಓದಿದ್ರಿ? ಹಾ
ಹ್ಞೂ ನಾಲ್ಕೈದು ಜನ ಅಕ್ಕ ತಂಗಿಯರು.
ಹಾ.
ಹ್ಞೂ
ಹಾ.
ಏಳನೇ ಕ್ಲಾಸ್ವರೆಗೆ ಓದಿದ್ರಿ.
ಹ್ಞೂ ಮದುವೆ ಆಗಿದೆ ಏನು ನೆನಪಿಲ್ಲ ಇವಾಗ.
ಮದುವೆ ಯಾವಾಗಾಯ್ತು? ಅದು ನೆನಪಿಲ್ಲ.
ಹಾಂ
ಹಾ, ಓಕೆ. ಈಗ ನೋಡಿ, ನೀವು ಬಳಸ್ತಕ್ಕಂಥದ್ದೆಲ್ಲ ಮಗ ಶೇಖರಣೆ ಮಾಡಿ ತಂದಿಟ್ರಿ. ಇದನ್ನೆಲ್ಲ ಬಳಕೆ ಮಾಡಿದ್ರ ನೀವು ಅವತ್ತೆಲ್ಲ?
ಹ್ಞೂ ಸ್ವಲ್ಪ ಏನೋ ಮಾಡಿದ್ದೆ.
ಮಾಡಿದಿರಲ್ಲ?
ಆಮೇಲೆ ಬಾಕಿದ್ದೆಲ್ಲ ಮಗ ತಂದ.
ಹಾ.
ಹ್ಞೂ ನಾವು ನಾವು ಸ್ವಲ್ಪ ಇತ್ತು.
ಹಾ, ಸ್ವಲ್ಪ ಇತ್ತು.
ಹ್ಞೂ
ನೋಡಿ, ನೀವು ಉಪಯೋಗ ಮಾಡಿದ್ದು ಈ ನೆನಪುಗಳೆಲ್ಲ ಸೇರಿದೆ ನಿಮ್ಗೆ ಅಲ್ವಾ?
ಹಾಂ
ಈ ಪಾತ್ರೆಗಳು ನೋಡಿದ್ರೆ ಹಳೆ ನೆನಪಾಗ್ತದ ನಿಮ್ಗೆ?
ಹಾಂ, ಸ್ವಲ್ಪ ನೆನಪಾಗುತ್ತೆ ಅದೆಲ್ಲ.
ಈಗ ಇಲ್ಲೊಂದು ಇಟ್ಟಿದ್ದಾರೆ, ತೋರಿಸ್ತೀನಿ ನಿಮ್ಗೆ. ಎಲ್ಲಾಯ್ತಪ್ಪ ಅದು? ಹಾ, ಇದನ್ನ ಹಾಕೋದು
ಎಲ್ಲ
ಇದೆ ಹಾ, ಇದೆ. ಹ್ಮ್, ಇದು ಏನ್ ನೆನಪಿದೆಯಾ ನಿಮ್ಗೆ?
ಈಚೀಚೆ ತಂದಿದ್ದು, ಮಗನೇ ತಂದಿದ್ದು ನಾವು
ಹೌದಾ? ಇದ್ರಲ್ಲಿ ಏನೋ ಶೇಖರಿಸಿ ಇಡ್ತಿದ್ರಂತ, ಅವಾಗ ಹಣ ಹಾಕ್ತಿದ್ರು ಅಂತ.
ಹಾಂ ಹಾಂ ಅವಾಗೆಲ್ಲ ಅದು ಹಾಕ್ತಿದ್ರು ಅವಾಗ.
ಹಾ ಹಾ, ಅವಾಗಿನ ಬ್ಯಾಂಕ್ ಇದೆ.
ಹಾಂ ಹಾಂ, ಹೌದು. ಹ್ಞೂ
ಹಾ, ಈಗ ಏನೇನೋ ಬಂದ್ಬಿಟ್ಟಿದೆ, ದುಡ್ಡೇ ಇಲ್ಲ ಈಗ, ಮೊಬೈಲಲ್ಲೇ ಎಲ್ಲ.
ಹೌದು ಹೌದು ಹೌದು.
ಅಲ್ವಾ?
ಹೌದು.
ಹಾ, ಹಳೆ ನೆನಪು ಎಷ್ಟು ಚಂದ ಇತ್ತಮ್ಮ, ಏನ್ ಅನ್ ಏನ್ ಅನ್ಸುತ್ತೆ?
ಇವಾಗೆಲ್ಲ ಸ- ಇವಾಗ ನೆನಪೆಲ್ಲ ಇತ್ತು ಚೆನ್ನಾಗಿ. ಇವಾಗ ಹುಷಾರಿಲ್ಲ ಮೇಲೆ ಸ್ವಲ್ಪ ನೆನಪುಗಳು ಕಡಿಮೆ.
ನೆನಪುಗಳು ಕಡಿಮೆ, ಬಟ್ ಚಂದ ಇತ್ತಲ್ಲ ಆ ದಿನಗಳು?
ಏನು ಹೇಳಿ?
ಆ ದಿನಗಳು ಚಂದ ಇತ್ತಲ್ಲ?
ಹಾಂ, ಚೆನ್ನಾಗಿತ್ತು.
ಹಾ ಹಾ, ಅವಾಗ ಮಿಕ್ಸಿಗಳು ಬಂದಿರ್ಲಿಲ್ಲ.
ಹ್ಞೂ ಇಲ್ಲ ಇಲ್ಲ.
ಕರೆಂಟ್ ಇರ್ಲಿಲ್ಲ.
ಇಲ್ಲ.
ಬಸ್ಗಳು ಓಡಾಟ ಇರ್ಲಿಲ್ಲ.
ಹ್ಮ್, ಕಡಿಮೆ.
ಅಲ್ವಾ?
ಹ್ಞೂ
ಮತ್ತ ಅವಾಗೆಲ್ಲ ಹ್ಯಾಗ್ ಮಾಡ್ತಿದ್ರಿ? ಏನಾದ್ರೂ ವಿಷಯ ತಿಳಿಸ್ಬೇಕಂದ್ರೆ ಏನ್ ಮಾಡ್ತಿದ್ರಿ ಯಾರಿಗಾದ್ರೂ?
ಹಂಗೆ ಕಾಗದ ಬರಿಬೇಕು, ಅಲ್ಲಿ ಯಾರ್ಯಾರು ಜನ ಕಳಿಸ್ಬೇಕು ಹಾಗೆ ಆವಾಗ.
ಹಾ.
ಫೋನ್ ಗೀನು ಇಲ್ಲ, ಇರಲಿಲ್ಲ.
ಹಾ, ಮಗನ್ ಸಾಧನೆ ನೋಡಿ ಏನ್ ಅನ್ಸ್ತದ ನಿಮ್ಗೆ?
ಇದು ತುಂಬ ಖುಷಿ ಆಗತ್ತೆ. ಆವಾಗೆಲ್ಲ ಸ್ವಲ್ಪ ಕಷ್ಟ ಆಯಿತು.
ಖುಷಿ ಹಾ.
ಇರುತ್ತೆ ನಾಲ್ಕು ಜನ ಇದ್ದಾಗ.
ಹಾ.
ಹಾಂ.
ಅಂತ ಖುಷಿ ಆಯ್ತು ನಿಮ್ಮನ್ನ ಮಾತಾಡ್ಸಿ.
ಹ್ಞೂ ಹ್ಞೂ ಒಳ್ಳೇದು ನಮ್ಗೆ ನೀವು ಮಾತಾಡಿದ ನಮಗೂ ಖುಷಿ ಆಯಿತು ದೇವ್ರು ಒಳ್ಳೇದು ಮಾಡಲಿ.
ಆರಾಮಾಗಿರಿ. ಅಯ್ಯಪ್ಪ ಆಶೀರ್ವಾದ. ಆ?
ಅಯ್ಯೋ ಚಪ್ಪಲಿತ್ತು ಹಾಂ ಸಾರಿ ಸಾರಿ
ಇರ್ಲಿ ಇರ್ಲಿ ಅಮ್ಮ ನನ್ಗೆ ಖುಷಿ ಆಯ್ತು.
ಹಾಂ
ನೂರಾರು ವರ್ಷ ಚೆನ್ನಾಗಿ ಬಾಳಿ ಚೆನ್ನಾಗಿರಿ.
ಹಾಂ ಹೌದು ನೀವು ಅಷ್ಟೇ ದೇವ್ರು ಒಳ್ಳೇದು ಮಾಡಲಿ ಚೆನ್ನಾಗಿರಿ ಖುಷಿ ಆಗುತ್ತೆ.
ಹಾ. ಆ, ನನಗೂ ಖುಷಿ ಆಯ್ತಮ್ಮ ಹಾ ಓಕೆ ಊಟ ಗೀಟ ಚೆನ್ನಾಗಿ ಮಾಡ್ತೀರಿ?
ಹಾಂ ಖುಷಿ ನನಗೂ ಖುಷಿ ಆಯಿತು. ಹಾಂ, ಇವಾಗೆಲ್ಲ ಪರವಾಗಿಲ್ಲ, ಮಾಡ್ತೇನೆ ಸ್ವಲ್ಪ ಟೈಮ್ ಆಗ್ತಾಯಿಲ್ಲ ಏನಿದ್ರು ಮಗ ಚೆನ್ನಾಗಿ ನೋಡ್ಕೊಂತಾನೆ.
ಪರವಾಗಿ ಹಾ, ಸೊಸೆಂದ್ರೆಲ್ಲ ಹ್ಮ್, ಸೊಸೆಂದ್ರು ಚೆನ್ನಾಗಿ ನೋಡ್ಕೋತಾರ?
ಊಟ ಹಾಂ, ನೋಡ್ಕೊಂತಾಳೆ.
ಹಾ.
ಹ್ಞೂ ಮಗನೂ ಅಷ್ಟೇ ಚೆನ್ನಾಗಿ ನೋಡ್ಕೊಂತಾನೆ.
ಓಕೆ ಹೌದಾ?
ಏನಿಲ್ಲ ಅಂದರೆ ಸಾಕು, ಈ ಅಮ್ಮನಿಗೊಂದು ಮರ್ಯಾದೆ ಬೇಡ ಅಂತ ಹೆಂಡತಿಗೆ ಕರೆದು ಹೇಳೋದು, ದೈವ ಎಂತ ಹೇಳಿಲ್ಲ ಕಣೆ ಅಂತ. ಬಾ ತುಂಬ ಚೆನ್ನಾಗಿ ನೋಡ್ಕೊಂತ, ಅದೊಂದು ಖುಷಿ. ದೇವ್ರು ನಮ್ಗೆ ಒಬ್ಬನೇ ಮಗ ಕೊಟ್ಟರು ಭಾರಿ ಚೆನ್ನಾಗಿ ನೋಡ್ಕೊಂಡು.
ಹಾ. ಹಾ.
ಸೈಕಲ್ ತಕ್ಕದು
ಹಾ, ನಮ್ಮ ಅಮ್ಮಂಗಿ ಕೂಡ ನಿಮ್ಮ ವಯಸ್ಸೆ.
ಹೌದಾ?
ಹಾ.
ಹಾಂ ಹೌದು, ಜನ ಗಟ್ಟಿ ಸಿತ್ತ ಇರ್ತಾರಲ್ಲ ಹಾಂ ಈ ಸ್ನಾನಕ್ಕೆ ಎಲ್ಲ ಅವರೇ ನೋಡ್ಕೊಂತಾರ?
ಇಲ್ಲಮ್ಮ, ನೀವು ಗಟ್ಟಿ ಆಗಿದ್ರಿ ಎಲ್ಲ ವಯಸ್ಸಾದ್ಮೇಲೆ. ಹಾ, ಸ್ನಾನ ಎಲ್ಲ ಮಾಡ್ಕೋತಾರೆ ಮಾಡ್ಕೋತಾರೆ.
ಹ್ಞೂ ಏನಾದರೂ ನಾವು ಮಾಡಂಗೆ ನಾನು ಹಂಗಿರ್ಬೇಕು.
ಅಲ್ವಾ?
ಹಾ.
ಅದೇ ಚಂದ.
ಹೌದು, ಅದು ಬರ್ತದೆ. ಇನ್ನೊಂದೇನು ಅಂದ್ರೆ ಈ ವಯಸ್ಸಾದ್ಮೇಲೆ ಈ ಸುಮ್ಮನೆ ಇಲ್ಲದ್ದೆಲ್ಲ ಯೋಚನೆ ಮಾಡಿನೇ ಕೊರಗ್ ಬಿಡ್ತಾರೆ.
ಹ್ಞೂ ಹೌದು ಹೌದು.
ಆರಾಮಾಗಿರ್ಬೇಕಲ್ವಾ ಅಷ್ಟೇ.
ಹೌದು
ಎಲ್ಲ ನೋಡಿ ಮಕ್ಕಳೆಲ್ಲ ಚೆನ್ನಾಗಿ ನೋಡ್ಕೋತಾರೆ. ಅಷ್ಟೇ ಹಾ.
ಅದಾವ ಪರವಾಗಿಲ್ಲ. ಪುಣ್ಯ ಮಾಡಿದ್ದೆ.
ಪುಣ್ಯ ಅವರು ಪುಣ್ಯ ಮಾಡಿದ್ರು ಅಲ್ವಾ ನಿಮ್ಮಂತ ತಾಯಿ ಪಡೆಯೋದಕ್ಕೆ.
ಹಾಂ ಚೆನ್ನಾಗಿದ್ದೀವಿ ಎಲ್ಲ.
ಅಲ್ವಾ?
ಹಾಂ
ಹಾ, ಬರ್ರಿ, ಬನ್ನಿ ಬನ್ನಿ ಬನ್ನಿ. ಹ್ಮ್ ಹ್ಮ್.
ಬರ್ತಾರೆ ಅವ್ರು ಎದ್ಕೊಂಡು ಬರ್ತಾರೆ.
ನಾಳೆ ನಿಮ್ಮನ್ನ ಹಾಡಿ ಹೊಗಳ್ತಾ ಇದ್ರು.
ಅದೇ ಹೇಳ್ತೀನಿ.
ಹಲೋ.
ಹಾ? ಅಮ್ಮಂದು ಎಷ್ಟು ಮಾತಾಡಿದ್ರು ಆಗೋದಿಲ್ಲ.
ಹ್ಞೂ
ಅಮ್ಮ ಅನ್ನೋದು ಎಲ್ರಿಗೆ ಹಾಗೇನೆ. ಏನ್ ಹೇಳ್ತೀರಿ ಅಮ್ಮನ ಬಗ್ಗೆ?
ಪರವಾಗಿಲ್ಲ, ನಮ್ಮನ್ನೆಲ್ಲ ತುಂಬ ಸ್ಟ್ರಿಕ್ಟಾಗಿ ಸ್ಟಾರ್ಟಿಂಗಲ್ಲೆಲ್ಲ ಹುಟ್ಟ ಇದರಲ್ಲೇ ಚಿಕ್ಕದ್ರಲ್ಲೇ ತಲೆಲ್ಲ ಕ್ಲೀನಾಗಿ ಸ್ನಾನ ಮಾಡಿಸಿ ನಮ್ಮ ಸ್ಕೂಲಿಗೆ ಕಳಿಸ್ತಿದ್ರು.
ಹಾ
ಮತ್ತು ಎಲ್ಲ ಸ್ಟ್ರಿಕ್ಟಾಗಿ ಹೊಡೆಯೋದು ಹೊಡಿತಾ ಇದ್ರು ಅವಾಗ ಚಿಕ್ಕದ್ರಲ್ಲಿ. ಹಾಗೆ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ನಮ್ಮನ್ನು.
ಹಾ ತುಂಬಾ ಜನಕ್ಕೆ ಯಾವುದೇ ವಸ್ತು ಇದ್ದಾಗ ಅದ್ರ ಬೆಲೆ ಗೊತ್ತೇ ಆಗಲ್ಲ. ಕಳ್ಕೊಂಡ್ಮೇಲೆ ನಾವೆಲ್ಲ ಮಾತಾಡ್ತಾ ಇರ್ತೀವಿ, ಅಮ್ಮನ್ ಚೆನ್ನಾಗಿ ನೋಡ್ಕೋಬೇಕಾಗಿತ್ತು, ಅಮ್ಮನ್ ಚೆನ್ನಾಗಿ ನೋಡ್ಕೋಬೇಕಾಗಿತ್ತು ಅಂತ. ಬಟ್ ನಿಮ್ಮನ್ನ ನೋಡಿ ಏನು ಖುಷಿ ಆಗುತ್ತೆ ಅಂದ್ರೆ ಇರುವಾಗಲೇ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದೀರಿ.
ಥ್ಯಾಂಕ್ ಯು
ಅಲ್ವಾ? ಮತ್ತು ಅವ್ರ ನೆನಪುಗಳನ್ನ ಅಲ್ಲಿ ಶೇಖರಿಸಿಟ್ಟಿದ್ದೀರಿ. ಈಗ ಇಷ್ಟೊತ್ತು ಅವ್ರು ಮಾತಾಡ್ತಿದ್ರು, ನಾನು ಇದ್ರಲ್ಲಿ ಅಡುಗೆ ಮಾಡಿದ್ದೆ, ನಂದು ಏನೇನೋ ಇದೆ ಇನ್ನು ಉಳಿದಿದ್ದು ಎಲ್ಲೆಲ್ಲ ತಂದಿಟ್ಟ ನಿಮಗ ಅಂದ್ರೆ ಆ, ಒಂದು ವಸ್ತು ಆಗಲಿಲ್ಲ, ಅದು ಒಂದು ಏನೋ ನೆನಪು ಅಂತ ಆಯ್ತು ಅಂತ ಅಲ್ಲ?
ಹೌದು ಹ್ಮ್, ಹೌದು ಹೌದು. ಹೌದು.
ಹಾಗಾಗಿ ಅದು ಚಿಕ್ಕದೇ ಇರಲಿ ದೊಡ್ಡದೇ ಇರಲಿ ಕಾಪಾಡ್ಕೋಬೇಕು ಅನ್ನೋದೊಂದು. ಅದು ಜೀವ ಆಗಿರ್ಬೋದು ವಸ್ತು ಆಗಿರ್ಬೋದು.
ಹೌದು.
ಹಾ ಖುಷಿ ಆಯ್ತು ನಮ್ಗೆ ನೋಡಿ ಹಾ?
ಹೌದು.